ಓಕೆ, Dune Part one ನ ನೀವು ಆಲ್ರೆಡಿ ನೋಡಿದೀರಾ. ಈಗ Dune Part two ಕಥೆಯನ್ನ ಕೇಳುವ. By the way, part one ಇನ್ನು ನೋಡ್ಲಿಲ್ಲ ಅಂದ್ರೆ ಲಾಸ್ಟ್ ಅಪ್ಲೋಡ್ ಮಾಡಿರುವ ವಿಡಿಯೋನ ನೋಡಿ. ಸೊ ಲಾಸ್ಟ್ ಮೂವಿ ಎಂಡ್ ಅಲ್ಲಿ ಏನಾಗಿತ್ತು? ಒಳ್ಳೆ ಕುಟುಂಬದ ಅಟ್ರಿಟೀಸ್ ಗಳನ್ನ ಕೆಟ್ಟ ಕುಟುಂಬದ ಯಾವಾಗ್ಲೂ ಹರ್ಕೊಳ್ಳೋ ಹರಾಕಿಸ್ ಗಳು ಸಾಯ್ಸಾಕ್ಬಿಟ್ಟಿದ್ರು. ಇಡೀ ವಂಶವನ್ನೇ ನಿರ್ವಂಶ ಮಾಡ್ಲಿಕ್ಕೆ ಇಳ್ದಿದ್ರು. ಅಂಡ್ ಅಟ್ರಿಟೀಸ್ ಗಳನ್ನ ಅಂದ್ರೆ ಒಳ್ಳೆ ಕುಟುಂಬದವರನ್ನ ನಾವು ಸಾಯಿಸಿದೀವಿ ಅಂತ ಯಾವುದೇ ಸಾಕ್ಷ್ಯ ಸಿಗಬಾರ್ದು ಅಂತ ಎಲ್ಲರನ್ನ ಸುಟ್ಟು ಹಾಕ್ಬಿಟ್ರು. ಸೊ ಈಗ ಅರಾಕಿಸ್ ಗ್ರಹವನ್ನ ಕೆಟ್ಟ ಕುಟುಂಬದವರು ಆಳ್ವಿಕೆ ಮಾಡ್ಲಿಕ್ಕೆ ಶುರು ಮಾಡಿದ್ರು. ಕೆಟ್ಟ ಕುಟುಂಬದ ಲೀಡರ್ ತನ್ನ ಬಾಮೈದ ಬಾಟಿಸ್ಟ್ ಅನ್ನ ಈ ಗ್ರಹಕ್ಕೆ ಗವರ್ನರ್ ಆಗಿ ಮಾಡಿದ್ರು. ಅಂಡ್ ಇದರ ಹಿಂದಿರೋದ್ ಯಾರು? ಎಂಪರರ್. ಇಷ್ಟೆಲ್ಲ ಅನ್ಯಾಯ ನಡೆಯೋಕೆ ಎಂಪರರ್ ನ ರಾಜಕೀಯನೇ ಕಾರಣ. ಎಂಪರರ್ ಅಂದ್ರೆ ಮಹಾರಾಜ. ಬಟ್ ಮಹಾರಾಜನ ಮಗಳಿಗೆ ಸ್ವಲ್ಪ ಕನ್ಸರ್ನ್ ಇದೆ, ನಮ್ಮಪ್ಪ ಸೈಲೆಂಟ್ ಆಗಿದ್ದಾರೆ, ಹೀಗೆಲ್ಲ ಮಾಡಬಾರ್ದಿತ್ತು ಅಂತ ಆಕೆಗೆ ಅನ್ನಿಸ್ತಿರುತ್ತೆ. ಈ ನಡುವೆ ಪಾಲ್ಗೆ ಆಗಾಗ ವಿಷನ್ ಬರ್ತಿರುತ್ತೆ ಅಂತ ನಮಗೆ ಗೊತ್ತಿದೆ. ಈಗ ಪಾಲ್ಗೆ ಗೊತ್ತಾಗಿದೆ ಅವ್ರ ಅಮ್ಮನ ಗರ್ಭದಲ್ಲಿ ತನ್ನ ತಂಗಿ ಬೆಳೀತಿದ್ದಾಳೆ ಅಂತ. ಆ ವಿಷನ್ ಕೂಡ ಪಾಲ್ಗೆ ಬಂದಿದೆ. ಆಗಾಗ ಅವರ ಅಮ್ಮನ ಮುಖಾಂತರ ಈ ಭ್ರೂಣಕ್ಕೂ ಪಾಲ್ನ ನಡುವೆ ಕಾನ್ವರ್ಸೇಷನ್ ನಡೀತಿರುತ್ತೆ. ಈ ನಡುವೆ ಆ ಬಾಟಿಸ್ಟಾ ಕಡೆಯ ಸೈನಿಕರು ಇಡೀ ಗ್ರಹವನ್ನ ತನ್ನ ಕಂಟ್ರೋಲ್ಗೆ ತಗೊಳ್ಬೇಕು ಅಂತ ನಿರ್ಧಾರ ಮಾಡೋರೆ. ಗ್ರಹ ಯಾಕೆ ಇವರ ಕಂಟ್ರೋಲ್ ನಲ್ಲಿಲ್ಲ? ಈ ಗ್ರಹದ ಮೂಲ ನಿವಾಸಿಗಳಾದ ಫ್ರೆಮೆನ್ಗಳು ಕೆಟ್ಟ ಕುಟುಂಬದವರ ಆಳ್ವಿಕೆಗೆ ಸಮ್ಮತಿ ತೋರಿಸ್ತಿಲ್ಲ. ಆಗಾಗ ದಂಗೆ ಎದ್ದೇಳ್ತಿದ್ದಾರೆ, ಅವರುಗಳ ಮೇಲೆ ಅಟ್ಯಾಕ್ ಮಾಡ್ತಿದ್ದಾರೆ. ಈ ಕಾರಣದಿಂದ ಬಟಿಸ್ಟನ್ ಸೈನಿಕರೆಲ್ಲ ಯರಾಕಿಸ್ ಗ್ರಹದ ಉತ್ತರ ಭಾಗದಲ್ಲಿರುವ ಫ್ರೆಮೆನ್ಗಳ ಮೇಲೆ ಅಟ್ಯಾಕ್ ಮಾಡೋಕ್ ಬಂದವ್ರೆ. ಬಟ್ ಫ್ರೆಮೆನ್ಗಳು ಪಾಲ್ ಮತ್ತೆ ಲೇಡಿ ಜೆಸ್ಸಿಕಾ ಅಂದ್ರೆ ಫ್ರೆಮೆನ್ ಅಮ್ಮ, ಇವರಿಬ್ಬರ ಸಹಾಯದಿಂದ ಎಲ್ಲಾ ಸೈನಿಕರಿಗೆ ಹೊಡೆದು ಉರುಳಿಸ್ತಾರೆ. ಅಂಡ ಸೈನಿಕರ ಹತ್ರ ಇರುವ ದ್ರವಗಳನ್ನೆಲ್ಲ ಹೀರ್ಕೊಂಡು ದೊಡ್ಡ ಮಣ್ಣುಳುಕೆ ಅವ್ರನ್ನೆಲ್ಲ ತಿನ್ನಿಸ್ಬಿಡ್ತಾರೆ. ಈ ಕಡೆ ತನ್ನ ಸೈನಿಕರೆಲ್ಲ ಸಾಯ್ತಿರೋದು ಬಟಿಸ್ಟಾಗೆ ಇಷ್ಟ ಆಗಿರೋದಿಲ್ಲ. ಬೈ the way, Batista ಹೆಸರು ರಬ್ಬಾನ್ ಅಂತ ಮೂವಿನಲ್ಲಿ. ಅಂಡ್ ತನ್ನ ಸೈನಾಧಿಪತಿಗೆ ಚೆನ್ನಾಗಿ ಹೊಡೆದು ಬಿಟ್ಟು ಹೇಳ್ತಾರೆ ಬಟಿಸ್ಟಾ, ಆದಷ್ಟು ಬೇಗ ಇಡೀ ಪ್ಲಾನೆಟ್ ನಮ್ಮ ಕಂಟ್ರೋಲ್ಗೆ ಬರಬೇಕು, ಆ ಫ್ರೆಮೆನ್ ಗಳನ್ನೆಲ್ಲ ಮುಗಿಸ್ಬೇಕು ಅಂತ. ಈಗ ಫ್ರೆಮೆನ್ ಗುಂಪಿನ ಲೀಡರು ಸ್ಟಿಲ್ಗರ್ ಅವರು ಪಾಲ್ ಮತ್ತೆ ಲೇಡಿ ಜೆಸ್ಸಿಕಾ ಇಬ್ರು ಕರ್ಕೊಂಡು ಫ್ರೆಮೆನ್ಗಳು ಮಾಡ್ಕೊಂಡಿರುವ ಒಂದು ಗುಹೆಗೆ ಹೋಗ್ತಾರೆ. ಅಲ್ಲಿ ಎಷ್ಟೊಂದು ಫ್ರೆಮೆನ್ಗಳಿದ್ದಾರೆ. ಬೈ the way, ಈ ಗುಹೆ ಮಾಡಿರೋದು ಯಾಕೆ? ಏನಾದ್ರೂ ತರ್ಲೆ ಆದ್ರೆ, ನಮ್ಮ ಮೇಲೆ ಏನಾದ್ರೂ ಅಟ್ಯಾಕ್ ಆದ್ರೆ ಇಲ್ಲಿ ಬಂದು ಸೇರ್ಕೊಂಡು ನಾವುಗಳು ಮೀಟಿಂಗ್ ಮಾಡೋಣ ಅಂತ. ಈಗ ಈ ಫ್ರೆಮೆನ್ ಗಳೆಲ್ಲ ಪಾಲ್ ಅಂಡ್ ಲೇಡಿ ಜೆಸ್ಸಿಕಾನ ನೋಡಿದ್ರು. ಬಟ್ ಅಲ್ಲಿನ ಜನಗಳಲ್ಲಿ ಒಗ್ಗಟ್ಟಿಲ್ಲ. ಅರ್ಧ ಜನ ಇವರಿಬ್ಬರನ್ನ ನಂಬ್ತಿಲ್ಲ, ಇನ್ನರ್ಧ ಜನ ಪಾಲ್ ನ ದೊಡ್ಡ ಪ್ರಾಫೆಟ್ ಅನ್ಕೊಂಡಿದ್ದಾರೆ. ಅಂದ್ರೆ ಇವರಲ್ಲಿ ಒಂದು ಗುಂಪು ಒಂದು ಭವಿಷ್ಯವಾಣಿಯನ್ನ ನಂಬತ್ತೆ. ಈ ಭವಿಷ್ಯವಾಣಿ ಏನ್ ಹೇಳತ್ತೆ? ನಮ್ಮ ಗುಂಪಿಗೆ ಒಬ್ಬ ಅಮ್ಮ ಮಗ ಬರ್ತಾರೆ, ನಮ್ಗೆಲ್ಲ ಸುಖ ಸಮೃದ್ಧಿ ವಿಶ್ವಾಸವನ್ನ ತಂದು ಕೊಡ್ತಾರೆ, ಅಂಡ್ ಈ ಗ್ರಹದ ತುಂಬಾ ಮರಗಿಡಗಳು ಮತ್ತೆ ಬೆಳೀತವೆ ಅಂತ. ಅಂಡ್ ಪಾಲ್ ನ ಇವರೆಲ್ಲ ತಮ್ಮನ್ನ ರಕ್ಷಣೆ ಮಾಡುವ ಮಸಯ್ಯ ಅನ್ಕೊಂಡಿರ್ತಾರೆ. ಆದ್ರೆ ಮತ್ತೊಂದಷ್ಟು ಜನ ಇವರಿಬ್ರು ಗುಪ್ತಚರರು, ಇವರನ್ನ ನಂಬಾರ್ದು ಅಂತ ಪ್ರೊಟೆಸ್ಟ್ ಮಾಡ್ತಿದ್ದಾರೆ. ಈಗ ಫ್ರೆಮೆನ್ ನ ಲೀಡರ್ ಗಳೆಲ್ಲ ಒಂದು ಸಭೆ ಸೇರೋರೆ ಪಾಲ್ ನ ಭವಿಷ್ಯವನ್ನ ನಿರ್ಧಾರ ಮಾಡ್ಲಿಕ್ಕೆ. ಎಲ್ರು ಡಿಸೈಡ್ ಮಾಡ್ತಾರೆ, ಈ ಪಾಲ್ ನ ತಗೊಂಡೋಗಿ ಮರಳುಗಾಡ್ನಲ್ಲಿ ಬಿಟ್ಬಿಡಿ, ಮರಳುಗಾಡೆ ಆತನ ಭವಿಷ್ಯವನ್ನ ನಿರ್ಧಾರ ಮಾಡ್ಲಿ ಅಂತ. ಬಟ್ ಜೆಸ್ಸಿಕಾ ಬಗ್ಗೆ ಯಾವುದೇ ನಿರ್ಧಾರವನ್ನ ಅವ್ರುಗಳು ತಗೊಳ್ಳೋದಿಲ್ಲ. ಈ ಕಡೆ ಪಾಲ್ದು ರಿಯಲ್ ಇಂಟೆನ್ಷನ್ ಏನು? ಹರ್ಕೋನಿನ್ಗಳ ಮುಖಾಂತರ ಅಂದ್ರೆ ಕೆಟ್ಟ ಕುಟುಂಬದವರ ಮುಖಾಂತರ ಆ ಸಾಮ್ರಾಜ್ಯಾಧಿಪತಿ ಎಂಪರರ್ ಏನ್ ಮಾಡ್ದ, ಪಾಲ್ನ ಅಪ್ಪನ್ನ ಸಾಯಿಸ್ತಾ. ಈಗ ಫ್ರೆಮೆನ್ ಗಳ ಸಹಾಯದಿಂದ ಆ ಎಂಪರರ್ ಮೇಲೆ ರಿವೆಂಜ್ ತಗೊಳ್ಬೇಕು ಅನ್ನೋದು ಪಾಲ್ನ ಉದ್ದೇಶ ಆಗಿರತ್ತೆ. ಈ ನಡುವೆ ಈ ಫ್ರೆಮೆನ್ ಗಳಲ್ಲಿ ಒಂದು ಪದ್ಧತಿ ಇರುತ್ತೆ, ಸತ್ತವರ ಬಾಡಿಯಿಂದ ನೀರನ್ನ ಹೀರ್ಕೊಂಡು ಅದನ್ನ ಒಂದು ಕಲ್ಯಾಣಿ ಒಳಗಡೆ ಹಾಕೋದು. ಈಗ ಸ್ಟಿಲ್ಗರ್ ಏನ್ ಮಾಡ್ತಾರೆ, ಲೇಡಿ ಜೆಸ್ಸಿಕಾನ ಕರ್ಕೊಂಡೋಗಿ ಆ ತರದ ಒಂದು ಕಲ್ಯಾಣಿ ತೋರಿಸ್ತಾರೆ. ಇಲ್ಲಿ ನೋಡಿ, ನಮ್ಮ ಜನಗಳೆಲ್ಲ ಸತ್ತ ಮೇಲೆ ಅವರ ಬಾಡಿಲಿರುವ ನೀರನ್ನ ಹೀರ್ಕೊಂಡು ಈ ತರ ಒಂದು ಕೊಳ ಮಾಡ್ಕೊಂಡಿದೀವಿ. ಈ ತರದ ಸಾವಿರಾರು ಕೊಳಗಳಿದಾವೆ. ಇಷ್ಟೊಂದು ನೀರಿದ್ರೂ ನಾವು ನೀರನ್ನ ಕುಡಿಯೋದಿಲ್ಲ, ಯಾಕಂದ್ರೆ ನಮ್ಗೊಂದು ನಂಬಿಕೆ ಇದೆ. ಈ ತರಹದ ಎಷ್ಟೊಂದು ಕೊಳಗಳನ್ನ ನಾವು ಮಾಡಿದ ನಂತರ ನಮ್ಮನ್ನ ರಕ್ಷಣೆ ಮಾಡ್ಲಿಕ್ಕೆ ಒಬ್ರು ಪ್ರಾಫಿಟ್ ಬರ್ತಾರೆ, ಅವರು ಇದಕ್ಕಿಂತ ಹೆಚ್ಚಿನ ನೀರನ್ನ ನಮ್ಗೆ ತಂದು ಕೊಡ್ತಾರೆ ಅಂತ. ಜೊತೆಗೆ ಸ್ಟಿಲ್ಗರ್ ಮತ್ತೊಂದು ನ್ಯೂಸ್ ಅನ್ನ ಹೇಳ್ತಾರೆ, ನಮ್ಮ ಹಿರಿ ತಲೆ ಅಂದ್ರೆ ರೆವರೆಂಡ್ ಮದರ್, ಅಂದ್ರೆ ಒಂಥರ ಇವ್ರಿಗೆಲ್ಲ ಗುರು ಇದ್ದಂಗೆ, ಅವರು ಸಾಯ್ತಿದ್ದಾರೆ, ಅವರ ಬದಲಿಗೆ ನೀವು ನಮ್ಗೆ ರೆವರೆಂಡ್ ಮದರ್ ಆಗಿ ಅಂತ. By the way, Lady Jessica Bene Gesserit ಇಂದ ಬಂದಿರೋದು, ಅಂದ್ರೆ ಮಾಟಗಾರ್ತಿಯರ ಒಂದು ಗುಂಪಿನಿಂದ ಬಂದಿರೋದು. ಈಕೆಗೆ ಮಾಟ ಎಲ್ಲ ಮಾಡೋಕ್ ಬರುತ್ತೆ, ಮಾತಿನಿಂದಲೇ ಬೇರೆಯವರನ್ನ ಕಂಟ್ರೋಲ್ ಮಾಡ್ಲಿಕ್ಕೆ ಕೂಡ ಬರುತ್ತೆ. ಇದನ್ನ ಯೂಸ್ ಮಾಡ್ಕೊಂಡು ಈಕೆ ರೆವರೆಂಡ್ ಮಹಾದ್ರೆ ಚೆನ್ನಾಗಿರುತ್ತೆ ಅಂತ ಎಲ್ಲರೂ ನಿರ್ಧಾರ ಮಾಡೋರೆ. ಅಂಡ್ ಇದನ್ನ ಸ್ವೀಕಾರ ಮಾಡ್ಲಿಲ್ಲ ಅಂದ್ರೆ ಲೇಡಿ ಜೆಸಿಕಾ ಸಾಯುವ ಸಂಭವ ಇದೆ. ಈ ಕಾರಣದಿಂದ ಜೆಸಿಕಾ ಒಪ್ಕೊಂತಾರೆ, ಸರಿನಪ್ಪ ನಾನು ಆಗ್ತೀನಿ ರೆವರೆಂಡ್ ರೆವರೆಂಡ್ ಅಂತ. ಪಾಲಿಗ ಕೇಳ್ತಾರೆ, ರೆವರೆಂಡ್ ಮದರ್ ಆದ್ರೆ ನಿನ್ಗೇನ್ ತೊಂದ್ರೆ ಆಗೋದಿಲ್ವಾ ಅಮ್ಮ ಅಂತ. ಆಗ ಲೇಡಿ ಜೆಸಿಕಾ ಹೇಳ್ತಾರೆ, ಅವ್ರದ್ದು ಏನೇನೋ ಪ್ರೊಸೀಜರ್ ಇದೆ, ನಾನ್ ರೆವರೆಂಡ್ ಮದರ್ ಆದ್ಮೇಲೆ ನನ್ನ ಹಿಂದಿನ ಸಾವಿರಾರು ರೆವರೆಂಡ್ ಮದರ್ಗಳ ನೋವು ಸುಖ ದುಃಖಗಳೆಲ್ಲ ನನಗೂ ಸಿಗತ್ತೆ, ಆ ನೋವನ್ನ ತಡ್ಕೊಂಡ್ರೆ ಎಲ್ಲ ಸರಿ ಹೋಗುತ್ತೆ, ತಡ್ಕೊಂಡ್ಲಿಲ್ಲ ಅಂದ್ರೆ ಕಷ್ಟ ಆಗತ್ತೆ ಅಂತ. ಅಂಡ್ ಈ ನೋವುಗಳನ್ನ ಹುಡುಗರಿಗಂತೂ ತಡ್ಕೊಳಕ್ ಆಗೋದಿಲ್ಲ ಅಂತಲೂ ಹೇಳ್ತಾರೆ ಅವರು. ಈಗ ಈಕೆಯನ್ನ ರೆವರೆಂಡ್ ಮದರ್ ಆಗಿ ಮಾಡುವ ಪ್ರೊಸೀಜರ್ ಶುರುವಾಗುತ್ತೆ. ಆಕೆಯನ್ನ ವಯಸ್ಸಾಗಿರುವ ರೆವರೆಂಡ್ ಮದರ್ ಹತ್ರ ಕರೆ ತರ್ತಾರೆ. ಆಕೆಗೆ ನೀಲಿ ಕಲರ್ ನಲ್ಲಿರುವ ವಾಟರ್ ಆಫ್ ಲೈಫ್ ಅನ್ನುವ ಒಂದು ಲಿಕ್ವಿಡ್ ಅನ್ನ ಕೊಡ್ತಾರೆ. ಈ ಲಿಕ್ವಿಡ್ ಅನ್ನ ಮಣ್ಣುಳದ ಬಾಡಿಯಿಂದ ತೆಗ್ದಿರ್ತಾರೆ. ಇದು ಅತಿ ವಿಷಭರಿತ ಲಿಕ್ವಿಡ್ ಆಗಿರತ್ತೆ. ಇದನ್ನ ಕುಡಿದು ಮತ್ತೆ ಜೀವಂತವಾಗಿ ಬದುಕಿ ಬಂದ್ರೆ ಅವರಲ್ಲಿ ಏನೋ ಶಕ್ತಿ ಇದೆ ಅಂತ ಜನಗಳ ನಂಬಿಕೆ. ಅದಲ್ಲದೆ ಈ ಲಿಕ್ವಿಡ್ ಅನ್ನ ಮಸಯ್ಯ ಬಿಟ್ಟು ಬೇರೆ ಯಾವುದೇ ಹುಡುಗ ಕುಡಿದ್ರೆ ಆತ ಸತ್ತೋಗ್ಬಿಡ್ತಾನೆ, ಮಸಯ್ಯ ಮಾತ್ರ ಬದುಕಿ ಬರ್ಲಿಕ್ಕೆ ಸಾಧ್ಯ. ಜೊತೆಗೆ ರೆವರೆಂಡ್ ಮದರ್ಗಳು ಕೂಡ ಬದುಕಿ ಬರಬಹುದು. ಬೈ the way, ಈ ಫ್ರೆಮೆನ್ ಗಳ ಗ್ಯಾಂಗ್ ನಲ್ಲಿ ಚನಿ ಅಂತ ಒಬ್ಳು ಹುಡುಗಿ ಸಿಗ್ತಾಳೆ ನಮ್ ಪಾಲ್ಗೆ. ಚನಿ ಮತ್ತೆ ಪಾಲ್ ನ ನಡುವೆ ಲವ್ವಿ ಡವ್ವಿ ನಡೀತಾ ಇದೆ ಈಗ. ಇನ್ನು ರೆವರೆಂಡ್ ಮದರ್ ಆಗುವ ಪ್ರೊಸೀಜರ್ ಒಳಗಡೆ ನಡೀತಾ ಇದ್ರೆ ಈಚೆ ಪಾಲ್ಗೆ ಗೊತ್ತಾಗಗಳ ನಂಬಿಕೆ ಒಂಥರ ಇದೆ, ದಕ್ಷಿಣ ಭಾಗದ ಜನಕ್ಕೆ ನಂಬಿಕೆ ಒಂಥರ ಇದೆ ಅಂತ. ಉತ್ತರ ಭಾಗದ ಜನಗಳು ಪ್ರಾಫಿಟ್ ಬರ್ತಾರೆ, ನಮ್ಮನ್ನ ಸೇವ್ ಮಾಡ್ಲಿಕ್ಕೆ ಮಸಯ್ಯ ಬರ್ತಾರೆ ಅಂತ ಅನ್ಕೊಂಡಿರ್ತಾರೆ. ದಕ್ಷಿಣ ಭಾರತದ ಜನಗಳು ನಾವೆಲ್ಲ ಯುದ್ಧ ಮಾಡಿದ್ರೆ ಮಾತ್ರ ನಮ್ಗೆ ಸ್ವತಂತ್ರ ಸಿಗ್ಲಿಕ್ಕೆ ಸಾಧ್ಯ ಅಂತ ನಂಬ್ಕೊಂಡಿರ್ತಾರೆ. ಒಳಗಡೆ ಲೇಡಿ ಜಸ್ಸಿಕಾ ಆ ಲಿಕ್ವಿಡ್ ಅನ್ನ ಕುಡಿದ್ರು. ಕುಡಿದ ನಂತರ ನೋವಿನಿಂದ ಒದ್ದಾಡ್ತಾ ಕೆಳಗೆ ಬಿದ್ರು. ಆಕೆ ಕೆಳಗೆ ಬಿದ್ದ ನಂತರ ಓಲ್ಡ್ ಮದರ್ಗೆ ಗೊತ್ತಾಗತ್ತೆ ಈಕೆಯ ಹೊಟ್ಟೆಯಲ್ಲಿ ಗರ್ಭ ಇದೆ, ಅಂದ್ರೆ ಮಗು ಇದೆ ಅಂತ. ಇನ್ನು ಈ ವಿಷ ಹೊಟ್ಟೆ ಒಳಗೆ ಹೋಗಿ ಆ ಮಗುವಿನ ಬ್ರೈನ್ ಅನ್ನ ಹೆವಿ ಡೆವಲಪ್ ಮಾಡ್ಬಿಡತ್ತೆ. ಆ ಮಗುವಿಗೆ ಸಿಕ್ಕಾಪಟ್ಟೆ ಥಿಂಕಿಂಗ್ ಪವರ್ ಅನ್ನ ಕೊಟ್ಬಿಡುತ್ತೆ. ಅಂಡ್ ಅಷ್ಟು ಕಠಿಣವಾದ ವಿಷವನ್ನ ಕುಡಿದ್ರು ಸಹ ಲೇಡಿ ಜಸ್ಸಿಕಾ ಬದುಕಿ ವಾಪಸ್ ಬರ್ತಾರೆ. ಈಗ ಜನಗಳಿಗೆಲ್ಲ ಹೆವಿ ನಂಬಿಕೆ ಬಂದ್ಬಿಟ್ಟಿದೆ, ನಮ್ಮ ಪ್ರಾಫೆಸಿ ಭವಿಷ್ಯವಾಣಿ ಸರಿ ಇದೆ, ಅಮ್ಮ ಮಗ ಇಲ್ಲಿ ಬಂದಿರೋದು ನಮ್ಮನ್ನ ಸೇವ್ ಮಾಡೋಕೆ ಅಂತ. ಅರ್ಧ ಜನಗಳು ಬಹಳ ಖುಷಿಯಿಂದ ಇರ್ತಾರೆ. ಆದ್ರೆ ದಕ್ಷಿಣ ಭಾಗದ ಜನಗಳು ಮಾತ್ರ ಇನ್ನು ಇದನ್ನೆಲ್ಲ ನಂಬ್ತಿಲ್ಲ.
ನಾವು ಹೋರಾಟ ಮಾಡಿದ್ರೆ ಅಷ್ಟೇ ಸ್ವತಂತ್ರ ಸಿಗ್ಲಿಕ್ಕೆ ಸಾಧ್ಯ ಅಂತ ಹೇಳ್ತಿದ್ದಾರೆ. ಇವರಿಬ್ರು ವಾದ ಪ್ರತಿವಾದ ಮಾಡೋದನ್ನ ನೋಡಿದ ಪಾಲ್ ಬಂದು ಹೇಳ್ತಾರೆ, ನೀವಿಬ್ರು ಕಿತ್ತಾಡೋದನ್ನ ನಿಲ್ಲಿಸಿ, ನಾನ್ ನಿಜ ಹೇಳ್ತೀನಿ, ನಮ್ಮಮ್ಮ ವಿಷ ಕುಡಿದ್ಬಿಟ್ಟು ಯಾವುದೇ ಚಮತ್ಕಾರವನ್ನ ಮಾಡಿಲ್ಲ, ಆಕೆಗೆ ಮೊದ್ಲಿಂದಲೂ ವಿಷವನ್ನ ಹೇಗೆ ಜೀರ್ಣ ಮಾಡ್ಕೊಳ್ಬೇಕು ಅಂತ ಟ್ರೈನಿಂಗ್ ಕೊಟ್ಟಿದ್ದಾರೆ, ಅವಳು ವಿಷ ಕುಡಿದ್ಲು ಬದುಕಿ ಬರುವ ಶಕ್ತಿ ಇದೆ ಆಕೆಗೆ, ಇದೇನ್ ಚಮತ್ಕಾರ ಅಲ್ಲ ಅಂತ ಹೇಳ್ತಾರೆ. Because ಆಕೆ ಬಂದಿರೋದು ಮಾಂತ್ರಿಕರ ಗುಂಪಿನಿಂದ ಅಲ್ವಾ, ಆ ಮಾಟಗಾರ್ತಿಯರು ಇದನ್ನೆಲ್ಲ ಹೇಳ್ಕೊಟ್ಟಿರ್ತಾರೆ. ಅದರ ಜೊತೆಗೆ ಪಾಲ್ ಹೇಳ್ತಾರೆ, ನಾನು ಯಾವುದೇ ಮಸಯ್ಯ ಅಲ್ಲ, ಪ್ರಾಫೆಟ್ ಅಲ್ಲ, ನಾನು ನಿಮ್ಮನ್ನೆಲ್ಲ ಲೀಡ್ ಮಾಡ್ಲಿಕ್ಕೆ ಬಂದಿಲ್ಲ, ನಿಮ್ಮ ನಾಯಕತ್ವವನ್ನು ವಹಿಸ್ಕೊಳ್ಳಿಕ್ಕೆ ಬಂದಿಲ್ಲ, ನಿಮ್ಮ ಜೊತೆ ಸೇರ್ಕೊಂಡು ನೀವು ಹೇಗೆ ಹೋರಾಡ್ತೀರಾ ಅನ್ನೋದನ್ನ ಕಲ್ತ್ಕೊಂಡು ಆ ಅರಾಕಿಸ್ಗಳ ಮೇಲೆ ಅಟ್ಯಾಕ್ ಮಾಡ್ಲಿಕ್ಕೆ ವಿದ್ಯೆಯನ್ನ ಕಲಿಯೋಣ ಅಂತ ಬಂದಿದ್ದೀನಿ ಅಂತ. ಇದನ್ನ ಕೇಳಿದ ಚಾನಿ ಮತ್ತೆ ಸದರನ್ ಭಾಗದ ಜನಗಳೆಲ್ಲ ಸುಮ್ಮನಾಗ್ತಾರೆ. ಆದ್ರೆ ಸ್ಟಿಲ್ಗರ್ ಮತ್ತೆ ಅವರ ಜನಗಳೆಲ್ಲ ಮಾತಾಡ್ಕೊಳ್ತಿರ್ತಾರೆ, ನಮ್ಮ ಪ್ರಾಫೆಟ್ ಅಹಂಕಾರ ತೋರಿಸ್ತಿಲ್ಲ, ನನ್ ಪ್ರಾಫೆಟ್ ಅಂತ ಎಷ್ಟು ಹಂಬಲ್ಲು, ಭವಿಷ್ಯವಾಣಿ ಹೇಳ್ದಂಗೆ ತುಂಬಾ ಒಳ್ಳೆಯವರು ನಮ್ ಪ್ರಾಫೆಟ್ ಅಂತ ಅವರನ್ನ ಇನ್ನೂ ಹೆಚ್ಚು ನಂಬ್ಲಿಕ್ಕೆ ಶುರು ಮಾಡ್ತಾರೆ. ಈ ಕಡೆ ಲೇಡಿ ಜೆಸ್ಸಿಕಾ ಹೇಳ್ತಾರೆ ಪಾಲ್ಗೆ, ನೋಡಪ್ಪ ನಿನ್ ತಂಗಿ, ನನ್ನ ಹೊಟ್ಟೆಲಿರೋ ನಿನ್ ತಂಗಿ ಈಗ ಆಲ್ರೆಡಿ ನನ್ನ ಜೊತೆ ಮಾತಾಡ್ಲಿಕ್ಕೆ ಶುರು ಮಾಡೋಳೆ, ಅವಳ ಬ್ರೈನ್ ಸಿಕ್ಕಾಪಟ್ಟೆ ಡೆವಲಪ್ ಆಗ್ಬಿಟ್ಟಿದೆ, ಅವಳಿಗೆ ನಿನ್ನ ಮೇಲೆ ತುಂಬಾ ನಂಬಿಕೆ ಇದೆ, ನೀನು ಬಹಳ ಹತ್ರದಲ್ಲಿದ್ಯಾ ನಿನ್ನ ಆಸೆಯನ್ನ ಈಡೇರಿಸ್ಕೊಳ್ಳೋಕೆ, ಇದನ್ನ ಆಕೆ ಹೇಳ್ತಿದ್ದಾಳೆ ಅಂತ. ನೀನು ನಿನ್ನ ಆಸೆಯನ್ನ ಸಂಪೂರ್ಣಗೊಳಿಸ್ಬೇಕು ಅಂದ್ರೆ ನೀನ್ ಕೂಡ ವಾಟರ್ ಆಫ್ ಲೈಫ್ ನ ಕುಡಿಬೇಕು, ಅದನ್ನ ಅರ್ಗಿಸ್ಕೊಳ್ಬೇಕು, ಈ ಮುಖಾಂತರ ನಿನ್ನ ಬ್ರೈನ್ ಓಪನ್ ಅಪ್ ಆಗುತ್ತೆ, ನಿನಗೆ ಎಷ್ಟೊಂದು ವಿಚಾರಗಳು ಗೊತ್ತಾಗ್ತವೆ ಅಂತ. ಈ ಕಡೆ ಸ್ಟಿಲ್ಗರ್ ಪಾಲ್ ನ ಕರ್ಕೊಂಡೋಗಿ, ಈ ಮರಳು ಗಾಡಿನಲ್ಲಿ ನೀನು ಸ್ವಲ್ಪ ದಿನ ಬದುಕಿದ್ರೆ ನಿನ್ನ ಕೂಡ ಎಲ್ರು ಫ್ರೆಮೆನ್ಗಳ ಗುಂಪಿಗೆ ಸೇರಿಸ್ಕೊಳ್ತಾರೆ, ಈ ಮೂಲಕ ನೀನ್ ಕೂಡ ಒಂದಷ್ಟು ವಿದ್ಯೆಗಳನ್ನ ಕಲಿಬಹುದು ಅಂತ ಹೇಳಿ ಒಂದಷ್ಟು ಟ್ರೈನಿಂಗ್ ಗಳನ್ನ ಕೊಡ್ಲಿಕ್ಕೆ ಶುರು ಮಾಡ್ತಾರೆ. ಅಂಡ್ ಈ ಮರಳು ಗಾಡಿನಲ್ಲಿ ಹೇಗೆ ಬದುಕಬೇಕು ಅಂತಲೂ ಹೇಳ್ಕೊಡ್ಲಿಕ್ಕೆ ಶುರು ಮಾಡ್ತಾರೆ. ಚನ್ನಿ ಕೂಡ ಇದಕ್ಕೆ ಹೆಲ್ಪ್ ಮಾಡ್ತಾರೆ. ಈ ಚನ್ನಿನ ನೋಡ್ಬಿಟ್ಟು ಪಾಲ್ ಹಾಡು ಹೇಳಲಿಕ್ಕೆ ಕೂಡ ಶುರು ಮಾಡ್ತಾರೆ, ನೀನ್ ನೀರಿಗೆ ಬಾರೆ ಚನ್ನಿ ಬೆಂದ್ಗೆ ಹೊತ್ಕೊಂಡು. ಈ ಕಡೆ ವಿದ್ಯೆಗಳನ್ನೆಲ್ಲ ಕಲಿತಾ ಕಲಿತಾ ಪಾಲ್ ಫ್ರೆಮೆನ್ಗಳಿಗೆ ಹರ್ಕೋನನ್ಗಳ ಇಕ್ವಿಪ್ಮೆಂಟ್ಸ್ ಗಳ ಮೇಲೆ ಎಫೆಕ್ಟಿವ್ ಆಗಿ ಅಟ್ಯಾಕ್ ಮಾಡೋದು ಹೇಗೆ ಅನ್ನೋದನ್ನ ವಾಪಸ್ ಕಲಿಸ್ತಾರೆ. ಹರ್ಕೋನಿನ್ಗಳ ಎಷ್ಟೊಂದು ಇಕ್ವಿಪ್ಮೆಂಟ್ ಗಳನ್ನ ಡೆಸ್ಟ್ರಾಯ್ ಮಾಡ್ತಾರೆ, ಸೈನಿಕರನ್ನ ಸಾಯಿಸಾಕ್ತಾರೆ. ಚನ್ನಿಗೆ ಕೂಡ ಇದರ ಟೀಚಿಂಗ್ ಅನ್ನೆಲ್ಲ ಮಾಡಿ ಆಕೆಯನ್ನ ಒಂದೆರಡು ಕಡೆ ಬಚಾವ್ ಕೂಡ ಮಾಡ್ತಾರೆ. ಈಗ ಪಾಲ್ನ ಬಹದ್ದೂರ್ತನವನ್ನ ಮೆಚ್ಚಿಕೊಂಡ ಫ್ರೆಮೆನ್ಗಳು ಎಸ್ಪೆಷಲಿ ಸ್ಟಿಲ್ಗರ್ ಪಾಲ್ಗೆ ಉಸುಲ್ ಅಂತ ಹೊಸ ನಾಮಧೇಯವನ್ನ ಕೊಡ್ತಾರೆ. ಉಸುಲ್ ಜೊತೆಗೆ ಇನ್ನೊಂದೇನೋ ಹೆಸರು ಕೊಡ್ತಾರೆ ಗುರು, ಅದೇನೋ ಮರ್ತೋಯ್ತು. ಅಂಡ್ ಹೆಸರಿಟ್ಬಿಟ್ಟು ನೀನ್ ಕೂಡ ಫ್ರೆಮೆನ್ ವಂಶಕ್ಕೆ ಸೇರಿದವನು ಅಂತ ಅಕ್ಸೆಪ್ಟ್ ಮಾಡ್ಕೊಂತಾರೆ. ಪಾಲ್ ಮತ್ತೆ ಚನ್ನಿಯ ಲವ್ ಈಗ ಗಾಢವಾಗಿದೆ, ಒಬ್ರನ್ನೊಬ್ರು ಇನ್ನು ಮುಂದೆ ಯಾವತ್ತೂ ಬಿಟ್ಟಿರೋದು ಬೇಡ ಅಂತ ಡಿಸೈಡ್ ಮಾಡ್ಕೊಂತಾರೆ. ಈ ನಡುವೆ ಫ್ರೆಮೆನ್ಗಳು ಮತ್ತೆ ಪಾಲ್ ಎಲ್ಲ ಸೇರ್ಕೊಂಡು ಈ ಸ್ಪೈಸ್ ನ ಸಂಗ್ರಹ ಮಾಡಿಟ್ಟಿರೋ ಒಂದು ಗೋಡನ್ನ ಡೆಸ್ಟ್ರಾಯ್ ಮಾಡ್ಬಿಡ್ತಾರೆ. ಇದರಿಂದ ಎಂಬತ್ತು ಪರ್ಸೆಂಟ್ ಸ್ಪೈಸ್ ಹಾಳಾಗ್ಬಿಡುತ್ತೆ. ಇದನ್ನ ಕೇಳಿದ ಹರ್ಕೋನನ್ಗಳ ಲೀಡರ್ ಬ್ಯಾರನ್ ಹರ್ಕೋನಿನ್ ಫುಲ್ ಉರ್ಕೊಂತಾನೆ. ತನ್ನ ನೀಸ್ ಬಟಿಸ್ಟಾನ ಕರೆದ್ಬಿಟ್ಟು ಚೆನ್ನಾಗಿ ಬೈತಾನೆ, ಈ ಜನಗಳನ್ನೆಲ್ಲ, ಈ ಫ್ರೆಮೆನ್ ಗಳನ್ನೆಲ್ಲ ನೀನ್ ಸಾಯಿಸ್ಲಿಲ್ಲ, ಪ್ಲಾನೆಟ್ ಅನ್ನ ಸಂಪೂರ್ಣ ಹತೋಟಿಗೆ ತಗೊಂಡ್ಲಿಲ್ಲ ಅಂದ್ರೆ ನೀನು ಬದುಕಿರೋದಿಲ್ಲ ಅಷ್ಟೇ ಅಂತ. ಈ ಕಡೆ ಪಾಲ್ ಮಲಗಿದಾಗ ಮತ್ತೊಂದು ವಿಷನ್ ಬರುತ್ತೆ. ಈ ವಿಷನ್ ನ ಚನ್ನಿಗೆ ಹೇಳ್ತಾರೆ, ನಾನು ಅರಾಕಿಸ್ ಗ್ರಹದ ದಕ್ಷಿಣ ಭಾಗಕ್ಕೆ ಹೋದ್ರೆ ನಾನು ಕೆಲವೊಂದು ಸಲಹೆಗಳನ್ನ ಫಾಲೋ ಮಾಡ್ಬೇಕಾಗಿ ಬರುತ್ತೆ, ಇದನ್ನ ಫಾಲೋ ಮಾಡಿದ್ರೆ ಲಕ್ಷಾಂತರ ಜನ ಸಾಯ್ತಾರೆ, ಎಷ್ಟೊಂದ್ ಜನ ಆಹಾರ ಇಲ್ದಲೆ ಸತ್ತೋಗ್ಬಹುದು, ಆ ತರದ ಸಿಚುಯೇಷನ್ ಕೂಡ ಬರಲಿದೆ ಅಂತ. ಚನ್ನಿ ಸಮಾಧಾನ ಮಾಡ್ತಾಳೆ, ಈಗ ನೀವು ಸಮಾಧಾನ ಮಾಡ್ಕೊಳ್ಳಿ, ಮುಂದೆ ಬರೋದನ್ನ ನಾವು ನೋಡ್ಕೊಳ್ಳೋಣ ಅಂತ.
ಈ ನಡುವೆ ಎಲ್ಲಾ ಫ್ರೆಮೆನ್ಗಳು ಪಾಲ್ ನ ಒಪ್ಕೊಬೇಕು ಅಂದ್ರೆ ಪಾಲ್ ಈಗ ಫ್ರೆಮೆನ್ಗಳ ತರಹ ಮಣ್ಣುಳದ ಮೇಲೆ ರೈಡಿಂಗ್ ಗೆ ಹೋಗಬೇಕು. ಬೇಸಿಕಲಿ ಕುದುರೆ ರೈಡಿಂಗ್ ಹೋದಂಗೆ ಮಣ್ಣುಳನ್ ರೈಡ್ ಮಾಡ್ಬೇಕು. ಇದನ್ನು ಮಾಡಿದ್ರೆ ಜನಗಳಿಗೆ ಇನ್ನೂ ಹೆವಿ ನಂಬಿಕೆ ಬರುತ್ತೆ. ಸೊ ಈ ಕಾರಣದಿಂದ ಒಂದು ಮಣ್ಣುಳನ ಶಬ್ದ ಮಾಡಿ ಕರೀತಾರೆ ತನ್ನ ಬಳಿಗೆ. ಯಾರು? ಪಾಲು. ಆ ಮಣ್ಣುಳ ಗ್ರ್ಯಾಂಡ್ ಫಾದರ್ ಮಣ್ಣುಳ ಅಂತೆ. ಎಲ್ಲ ಮಣ್ಣುಳಗಳಿಗಿಂತ ದೊಡ್ಡ ಮಣ್ಣುಳ. ಇದನ್ನ ನೋಡಿ ಜನಗಳು ಎದ್ರುಕೊಂತವ್ರೆ. ಅಷ್ಟೇ ಇವತ್ ಕತೆ, ಪಾಲ್ದು ಕತೆ ಮುಗೀತು. ಅವಯ್ಯ ಹೆಂಗ್ ಕಂಟ್ರೋಲ್ ಮಾಡ್ತಾನೆ ಆ ಮಣ್ಣುಳನ ಅಂತ. ಬಟ್ ಪಾಲು ಸಿಕ್ಕಾಪಟ್ಟೆ ಸ್ಟ್ರಾಂಗು. ಆ ತಾತ ಮಣ್ಣುಳನ ಕಂಟ್ರೋಲ್ ಮಾಡ್ಬಿಟ್ಟು ಅದ್ರ ಮೇಲೆನೆ ರೈಡ್ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ಈಗ ಫ್ರೆಮೆನ್ಗಳಿಗೆ ಇವರ ಮೇಲೆ ನಂಬಿಕೆ ಅಪಾರ ಆಗ್ಬಿಡತ್ತೆ. ಪ್ರಾಫೆಸಿಲ್ ಕೂಡ ಈ ವಿಚಾರವನ್ನು ಬರ್ದಿರುತ್ತೆ. ಈಗ ಲೇಡಿ ಜೆಸ್ಸಿಕಾ ಫ್ರೆಮೆನ್ಗಳಿಗೆಲ್ಲ ಪುಸ್ಲಾಯಿಸ್ತಾರೆ, ನಿಮ್ಮೆಲ್ಲ ಜನಗಳಿಗೂ ಈ ಸುದ್ದಿಯನ್ನ ಮುಟ್ಟಿಸಿ ಅಂತ. ಈ ಮೂಲಕ ಎಲ್ಲಾ ಫ್ರೆಮೆನ್ಗಳು ಪಾಲ್ನ ಇನ್ನೂ ಹೆಚ್ಚು ಸಪೋರ್ಟ್ ಮಾಡ್ಲಿ ಅಂತ ಲೇಡಿ ಜೆಸ್ಸಿಕಾ ಅವರ ಆಸೆ. ಜಾಸ್ತಿ ಜನ ಹೆಲ್ಪ್ ಮಾಡಿದ್ರೆ ಏನಾಗುತ್ತೆ? ಪಾಲ್ನ ಬಲ ಹೆಚ್ಚುತ್ತೆ, ಹರ್ಕೋನೆನ್ಗಳ ಮೇಲೆ ಅಟ್ಯಾಕ್ ಮಾಡೋಕೆ ಈಸಿ ಆಗುತ್ತೆ. ಬೈ the way, ನಾನು ಅವಾಗ್ಲೇ ಹೇಳಿದ್ದೇನು, ದಕ್ಷಿಣ ಭಾಗದ ಜನರು ಈ ಪ್ರಾಫೆಸಿಯನ್ನ ನಂಬೋದಿಲ್ಲ ಅಂತ. ಬಟ್ ದಕ್ಷಿಣ ಭಾಗದ ಜನಗಳು ಪ್ರಾಫೆಸಿಯನ್ನ ಜಾಸ್ತಿ ನಂಬ್ತಾರೆ, ಉತ್ತರ ಭಾಗದ ಜನಗಳು ಕಮ್ಮಿ ನಂಬ್ತಾರೆ. ಈಗ ಜೆಸಿಕಾ ಪ್ಲಾನ್ ಏನು ಅಂದ್ರೆ, ನಾವೆಲ್ಲ ಸೇರ್ಕೊಂಡು ಪಾಲ್ನ ಕರ್ಕೊಂಡು ದಕ್ಷಿಣ ಭಾಗಕ್ಕೆ ಹೋಗೋಣ, ಅವರು ಪ್ರಾಫೆಸಿಯನ್ನ ಜಾಸ್ತಿ ನಂಬ್ತಾರೆ, ನಮ್ ಪಾಲ್ನ ಪ್ರಾಫಿಟ್ ಅಂತ ನಂಬ್ಕೊಳ್ತಾರೆ, ಅವರೊಟ್ಟಿಗೆ ಸೇರಿ ನಾವು ಅಟ್ಯಾಕ್ ಮಾಡೋಣ ಹರ್ಕೋನಿನ್ಗಳ ಮೇಲೆ ಅಂತ. ಈಗ ಸ್ಟಿಲ್ಗರ್ ಲೇಡಿ ಜೆಸ್ಸಿಕಾನ ದಕ್ಷಿಣ ಭಾಗಕ್ಕೆ ಕರ್ಕೊಂಡು ಹೋಗಕ್ಕೆ ರೆಡಿ ಆಗ್ತಾರೆ. ಆದ್ರೆ ಪಾಲ್ ಹೋಗೋಕೆ ರೆಡಿ ಇಲ್ಲ. ಯಾಕೆ ಅಂತಂದ್ರೆ ದಕ್ಷಿಣ ಭಾಗಕ್ಕೆ ಹೋದ್ರೆ ಎಷ್ಟೊಂದು ಜನಗಳ ಸಾವು ನೋವಿಗೆ ನಾನು ಕಾರಣ ಆಗಬಹುದು ಅಂತ. ಅಷ್ಟರಲ್ಲಿ ತನ್ನಮ್ಮನ ಗರ್ಭದಲ್ಲಿರುವ ತಂಗಿ ಹೇಳ್ತಾಳೆ, ನಿನ್ನ ಪ್ರೀತಿ ಬ್ಲೈಂಡ್ ಮಾಡ್ತಿದೆ, ಪ್ರೀತಿ ಗೀತಿನೆಲ್ಲ ಮಾಡ್ಬೇಡ, ನೀನು ಜನಗಳಿಗೋಸ್ಕರ ಸಾಮ್ರಾಜ್ಯಕ್ಕೋಸ್ಕರ ನಿನ್ನನ್ನ ನೀನು ಸೇವ್ ಮಾಡ್ಕೋ, ಒಂದಲ್ಲ ಒಂದು ಸಮಯದಲ್ಲಿ ಬೇರೆ ಸಾಮ್ರಾಜ್ಯದವರ ಜೊತೆ ಸಂಬಂಧವನ್ನ ಬೆಳೆಸಿದ ನಂತರ ನಿನ್ನ ಜನಗಳಿಗೆ ಶಕ್ತಿ ಬರುತ್ತೆ, ಅಲ್ಲಿವರೆಗೂ ತೆಪ್ಪಗಿರುವಂತ. ಅಂಡ್ ಪಾಲ್ಗೆ ಆಗ ಮತ್ತೊಂದು ವಿಷನ್ ಬರುತ್ತೆ. ಈ ವಿಷನ್ ನಲ್ಲಿ ಒಂದು ಲೇಡಿಯನ್ನ ಫಾಲೋ ಮಾಡ್ತಿದ್ದಾರೆ ಯುದ್ಧ ಭೂಮಿಯಲ್ಲಿ. ಈ ಲೇಡಿನೇ ಯುದ್ಧಕ್ಕೆ ಕಾರಣ ಅಂತ ಪಾಲ್ಗೆ ಗೊತ್ತಾಗುತ್ತೆ. ನಂತರ ಆ ಲೇಡಿಯ ಮುಖ ದರ್ಶನ ಆಗುತ್ತೆ. ಆ ಲೇಡಿ ಬೇರೆ ಯಾರು ಅಲ್ಲ, ಪಾಲ್ನ ಅಮ್ಮ ಲೇಡಿ ಜೆಸ್ಸಿಕಾ. ಈ ಕಡೆ ಫ್ರೆಮೆನ್ಗಳು ಪಾಲ್ನ ಅಟ್ಯಾಕ್ ಜಾಸ್ತಿ ಆಗಿದೆ ಸ್ಪೈಸ್ ಗೋಡನ್ಗಳ ಮೇಲೆ. ಈ ಕಾರಣದಿಂದ ಬಟಿಸ್ಟಾ ಡೈರೆಕ್ಟ್ ಹೋಗಿ ಅವ್ರು ಇರೋ ಕಡೆನೆ ಅಟ್ಯಾಕ್ ಮಾಡೋಣ ಅಂತ ಹೊರಟು ಬಿಡ್ತಾರೆ ಸೈನ್ಯ ಕರ್ಕೊಂಡು. ಬಟ್ ಫ್ರೆಮೆನ್ಗಳು ಅತಿ ಬುದ್ಧಿವಂತರು, ಹತ್ರ ಬರೋವರೆಗೂ ಅಂದ್ರೆ ಆ ರೌಡಿಗಳ ಹತ್ರ ಬರೋವರೆಗೂ ಅವತ್ಕೊಂಡು ಕೂತಿರ್ತಾರೆ. ಹತ್ರ ಬಂದ ಮೇಲೆ ಎಲ್ಲರ ಮೇಲೂ ಒಗ್ಗಟ್ಟಾಗಿ ಒಟ್ಟಿಗೆ ಅಟ್ಯಾಕ್ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ಬಟಿಸ್ಟಾ ಇನ್ನೇನ್ ಸತ್ತೇ ಹೋಗ್ಬೇಕು ಆ ಸಂಭವ ಬಂದ್ಬಿಡುತ್ತೆ. ಆದ್ರೆ ಹೇಗೋ ಎಸ್ಕೇಪ್ ಆಗಿ ಅಲ್ಲಿಂದ ಹೋಗ್ಬಿಡ್ತಾರೆ. ಮತ್ತೆ ಫ್ರೆಮೆನ್ಗಳಿಗೆ ಜಯ ದೊರಕುತ್ತಿಲ್ಲ. ಈ ನಡುವೆ ಎಂಪರರ್ ಮತ್ತೆ ಆತನ ಮಗಳು ಅನ್ಕೊಂಡಿದ್ದಾರೆ ಅಟ್ರಿಡೀಸ್ ಗಳ ಜೊತೆಗೆ ಅರಾಕಿಸ್ ಗ್ರಹದಲ್ಲಿ ಅಟ್ರಿಡೀಸ್ ನ ಮಗ ಅಂದ್ರೆ ಅಟ್ರಿಡೀಸ್ ನ ಲೀಡರ್ ನ ಮಗ ಪಾಲ್ ಕೂಡ ಸತ್ತೋಗಿದ್ದಾನೆ ಅಂತ. ಬಟ್ ಎಂಪರರ್ ನ ರೆವರೆಂಡ್ ಮದರ್ ಹೇಳ್ತಾರೆ, ಯಾರಿಗೆ? ಎಂಪರರ್ ನ ಮಗಳಿಗೆ, ಪಾಲ್ ಏನಾದ್ರೂ ಬದುಕಿದ್ರೆ ಅದು ಅತಿ ಡೇಂಜರಸ್ ಸಿಚುಯೇಷನ್, ಯಾಕಂದ್ರೆ ನಿಮ್ಮಪ್ಪ ಎಂಪರರ್ ಪಾಲ್ ನ ವಂಶವನ್ನ ನಿರ್ವಂಶ ಮಾಡ್ಲಿಕ್ಕೆ ಹರ್ಕೋನಿನ್ಗಳಿಗೆ ಸಪೋರ್ಟ್ ಮಾಡಿದ್ದು. ಈ ವಿಚಾರ ಗೊತ್ತಾದ್ರೆ ಎಂಪರರ್ ನ ಅಡಿಯಾಳಾಗಿರುವ ಎಲ್ಲಾ ಹೌಸ್ಗಳಿಗೂ ಎಲ್ಲಾ ಕುಟುಂಬದವರಿಗೂ ಪಾಲ್ ಈ ವಿಚಾರವನ್ನ ಮುಟ್ಟಿಸ್ತಾರೆ, ಅಂದ್ರೆ ಸುದ್ದಿ ಮುಟ್ಟಿಸ್ತಾರೆ. ಎಂಪರರ್ ನ ಸಿಂಹಾಸನಕ್ಕೆ ಧಕ್ಕೆ ಬರುವ ಸಂಭವ ಇದೆ ಈ ಮೂಲಕ ಅಂತ. ಸೊ ರೆವರೆಂಡ್ ಮದರ್ ಮತ್ತೊಂದು ಪ್ಲಾನ್ ಮಾಡ್ತಾರೆ. ಹರ್ಕೋನಿನ್ ಲೀಡರ್ ನ ಎರಡನೇ ಕಸಿನ್ ಇದನ್ನಲ್ಲ, ಅವನನ್ನ ನಾವು ಹೇಗಾದ್ರೂ ಕಂಟ್ರೋಲ್ ಮಾಡ್ಬೋದಾ, ಅವನ ಮುಖಾಂತರ ಈ ಫ್ರೆಮೆನ್ ಗಳನ್ನ ಜೊತೆಗೆ ಫ್ರೆಮೆನ್ ಗಳಿಗೆ ಸಹಾಯ ಮಾಡ್ತಿರುವ ಅಸೋ ಕಾಲ್ಡ್ ಪ್ರಾಫೆಟ್ ನ ಮುಗಿಸಬಹುದಾ, ಇದನ್ನ ಟೆಸ್ಟ್ ಮಾಡ್ಲಿಕ್ಕೆ ಹೇಳಿತಾರೆ. ಬೈ the way, ಆ ಪ್ರಾಫೆಟ್ ಪಾಲ್ ಇರಬಹುದು ಅಂತ ಡೌಟು ಈ ರೆವರೆಂಡ್ ಮದರ್ಗೆ. ಈ ಕಡೆ ಬ್ಯಾರನ್ ಅಂದ್ರೆ ಹರ್ಕೋನಿನ್ ಗಳ ಲೀಡರ್ ಬ್ಯಾರನ್ ಹರ್ಕೋನಿನ್ ತನ್ನ ಎರಡನೇ ಕಸಿನ್ ನ ಟೆಸ್ಟ್ ಮಾಡ್ತಾರೆ ಒಂದು ಫೈಟಿಂಗ್ ಗೆ ಬಿಟ್ಬಿಟ್ಟು. ಆ ಎರಡನೇ ಕಸಿನ್ ಅತಿ ರೂತ್ಲೆಸ್, ದೊಡ್ಡ ಸೈಕೋಪಾತು, ಹೆಂಗಂದ್ರಂಗೆ ಸಿಕ್ ಸಿಕ್ಕವ್ರನ್ನೆಲ್ಲ ಸಾಯಿಸೋಕೆ ಸಿದ್ಧ ಆತ. ಸೊ ಬಾಟಿಸ್ಟನ್ ಕೈಯಲ್ಲಿ ಫ್ರೆಮೆನ್ ಗಳನ್ನ ಕಂಟ್ರೋಲ್ ಮಾಡ್ಲಿಕ್ಕೆ ಆಗಲ್ಲ ಅಂತ ಈ ಬ್ಯಾರನ್ ಏನ್ ಮಾಡ್ದ, ಬಾಟಿಸ್ಟನ್ ಆ ಜಾಗದಿಂದ ತೆಗೆದುಬಿಟ್ಟು ತನ್ನ ಎರಡನೇ ಕಸಿನ್ ನ ಅರಾಕಿಸ್ ಗ್ರಹಕ್ಕೆ ಗವರ್ನರ್ ಮಾಡ್ಬಿಟ್ಟ. ಹೋಗಿ ಅಲ್ಲಿ ಫ್ರೆಮೆನ್ ಗಳನ್ನೆಲ್ಲ ನೀನು ಕಂಟ್ರೋಲ್ ಮಾಡು, ಎಲ್ಲರನ್ನ ಮುಗಿಸಿ ಹಾಕು ಅಂತ. ಅಂಡ್ ನೀನು ಮುಗಿಸಿದ್ರೆ ಅವರನ್ನೆಲ್ಲ ನಿನ್ನನ್ನ ಎಂಪರರ್ ಮಾಡ್ತೀನಿ ಅಂತಲೂ ಆಸೆ ಹುಟ್ಟಿಸ್ತಾ. ಈಗ ಎಂಪರರ್ ಸಂಸ್ಥಾನದಲ್ಲಿರುವ ಮದರ್ ರೆವರೆಂಡ್ ಏನ್ ಮಾಡ್ತಾರೆ, ಮಾರ್ಗರೆಟ್ ಅನ್ನುವ ಒಂದು ಸುಂದರ ಹುಡುಗಿಯನ್ನ ಎರಡನೇ ಕಸಿನ್ ಹತ್ರ ಕಳಿಸ್ತಾರೆ. ಯಾಕೆ ಕಳಿಸಿರೋದು, ಆತನನ್ನ ಕಂಟ್ರೋಲ್ ಮಾಡಬಹುದಾ ಟೆಸ್ಟ್ ಮಾಡು ಅಂತ. ಆಕೆಯ ರೂಪವನ್ನ ನೋಡ್ಬಿಟ್ಟು ಆ ಎರಡನೇ ಕಸಿನ್ ಬೋಲ್ಡ್ ಆಗ್ಬಿಡ್ತಾನೆ. ಅವಳ ಸೌಂದರ್ಯಕ್ಕೆ ಬಿದ್ದು ಆಕೆ ಹೇಳಿದಂತೆ ಕೇಳಲಿಕ್ಕೆ ಶುರು ಮಾಡ್ತಾನೆ. ಅಂಡ್ ಹೋಗಿ ಮದರ್ ರೆವರೆಂಡ್ಗೆ ಹೇಳ್ತಾರೆ, ನಾವು ಹೇಗೆ ಬೇಕಾದ್ರೂ ಕಂಟ್ರೋಲ್ ಮಾಡಬಹುದು ಆತನನ್ನ ಅಂತ. ಈಗ ಆತನನ್ನ ಯೂಸ್ ಮಾಡ್ಕೊಂಡು ಅರಾಕಿಸ್ ಗ್ರಹದಲ್ಲಿ ನಾವು ಆಧಿಪತ್ಯವನ್ನ ಮತ್ತೆ ಸ್ಥಾಪನೆ ಮಾಡೋಣ ಅಂತ ಎಂಪರರ್ ನ ಮದರ್ ರೆವರೆಂಡ್ ಡಿಸೈಡ್ ಮಾಡ್ತಾರೆ. ಈ ಕಡೆ ಫ್ರೆಮೆನ್ಗಳು ಸ್ಪೈಸ್ ನೆಲ್ಲ ಡೆಸ್ಟ್ರಾಯ್ ಮಾಡ್ತಿರೋದ್ರಿಂದ ಬ್ಲಾಕ್ ಮಾರ್ಕೆಟ್ ನಲ್ಲಿ ಸ್ಪೈಸ್ ನ ಬೆಲೆ ಹೆಚ್ಚಿದೆ. ಈ ಕಾರಣದಿಂದ ಒಂದಷ್ಟು ಜನ ಸ್ಪೈಸ್ ನ ಡಕಾಯಿತಿಗೆ ಇಳ್ದವ್ರೆ. ಈ ಡಕಾಯಿತರಲ್ಲಿ ಮಂಚೂಣಿಯಲ್ಲಿರೋದು ಪಾಲ್ ನ ಶಿಕ್ಷಕ. ಅಂದ್ರೆ ಪಾರ್ಟ್ ಒನ್ ಮೂವಿನಲ್ಲಿ ಪಾಲ್ಗೆ ವೆಪನ್ಸ್ ಗಳನ್ನೆಲ್ಲ ಹೇಗೆ ಯೂಸ್ ಮಾಡೋದು ಅಂತ ಹೇಳ್ಕೊಟ್ಟ ಶಿಕ್ಷಕ. ಅವರಿಗೆ ಪಾಲ್ ಬದುಕಿದ್ದಾರೆ ಅಂತ ಇನ್ನೂ ಗೊತ್ತಿಲ್ಲ. ಈ ಕಡೆ ಫ್ರೆಮೆನ್ ಗಳೆಲ್ಲ ಲೂಟಿ ಮಾಡೋಕೆ ಬಂದಿರುವ ಡಕಾಯಿತರನ್ನ ನೋಡ್ಬಿಟ್ಟು ಹರ್ಕೋನಿನ್ ಕಡೆಯವ್ರು ಬಂದವ್ರೆ ಅಂತ ಅವ್ರ ಮೇಲೆ ಅಟ್ಯಾಕ್ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ಆದ್ರೆ ಅಷ್ಟರಲ್ಲಿ ಪಾಲ್ಗೆ ಗೊತ್ತಾಗುತ್ತೆ ಈತ ಬಂದಿರೋದು ಹರ್ಕೋನಿನ್ ಕಡೆಯವನಲ್ಲ, ನನ್ನ ಶಿಕ್ಷಕನೇ ಅಂತ. ಸೊ ಶಿಕ್ಷಕನ ಸೇವ್ ಮಾಡಿ ತಮ್ಮ ಗುಂಪಿಗೆ ಕರ್ಕೊಂಡೋಗ್ತಾರೆ. ಅಲ್ಲಿ ಎಕ್ಸ್ಪ್ಲೈನ್ ಮಾಡ್ತಾರೆ, ಇವರು ನಮ್ಮ ಫ್ಯಾಮಿಲಿ ತರ, ನಮ್ ಕಡೆಯವರೇ ತುಂಬಾ ಒಳ್ಳೆಯವರು ಅಂತ. ಅಂಡ್ ಶಿಕ್ಷಕರಿಗೆ ಕೂಡ ಅತೀವ ಸಂತೋಷ ಆಗುತ್ತೆ ಪಾಲ್ ಬದುಕಿರೋದನ್ನ ನೋಡಿ. ಈಗ ಪಾಲ್ ನ ಕೈ ಬಲಪಡಿಸ್ತಂತಾಯ್ತು ಶಿಕ್ಷಕ ಜೊತೆಲಿರೋದ್ರಿಂದ. ಈಗ ಶಿಕ್ಷಕ ಕೇಳ್ತಾರೆ ಪಾಲ್ ನ, ಸರಿನಪ್ಪ ನಿಮ್ ಗ್ಯಾಂಗ್ ನಲ್ಲಿ ಎಷ್ಟ್ ಜನ ಇದ್ದೀರಾ, ಆ ಹರ್ಕೋನಿನ್ಗಳ ಮೇಲೆ ಅಷ್ಟೊಂದು ಅಟ್ಯಾಕ್ ಮಾಡ್ತಿದ್ದೀರಲ್ಲ ಅಂತ. ನಾವ್ ಇನ್ನೂರು ಜನ ಇದ್ದೀವಿ ಅಂತ ಹೇಳ್ತಾರೆ. ಬರೀ ಇನ್ನೂರು ಜನ ಎಷ್ಟೊಂದು ಸ್ಟ್ರಾಂಗ್ ಆಗಿ ಅಟ್ಯಾಕ್ ಮಾಡಿದ್ರ, ಇನ್ ನಿಮ್ಮಲ್ಲಿ ಹೆಚ್ಚು ಜನ ಇದ್ರೆ, ನಿಮ್ ಜೊತೆ ಹೆಚ್ಚು ಜನ ಸೇರ್ಕೊಂಡ್ರೆ ಇನ್ನೂ ಎಷ್ಟು ಚೆನ್ನಾಗಿರುತ್ತೆ ಅಂತ. ಬಟ್ ಪಾಲ್ಗೆ ದಕ್ಷಿಣದಲ್ಲಿರುವ ಇನ್ನೊಂದಷ್ಟು ಜನಗಳನ್ನ ತನ್ನ ಜೊತೆ ಸೇರಿಸ್ಕೊಳ್ಳೋ ಉದ್ದೇಶ ಇಲ್ಲ. ಯಾಕಂದ್ರೆ ಇದರಿಂದ ಸಿಕ್ಕಾಪಟ್ಟೆ ಸಾವು ನೋವುಗಳು ಸಂಭವಿಸಬಹುದು ಅಂತ. ಸರಿ, ಹಂಗಿದ್ರೆ ನಿಮ್ಗೆ ಒಂದಷ್ಟು ವೆಪನ್ಗಳು, ಫೈರ್ ಪವರ್ ಇದ್ರೆ ನೀವು ಯಾರನ್ನ ಬೇಕಾದ್ರೂ ಕಂಟ್ರೋಲ್ ಮಾಡ್ಬೋದು. ಸೊ ನಾನು ನಿಮ್ಮ ಅವಿತಿಟ್ಟಿರುವ ಅಟಾಮಿಕ್ ಬಾಂಬ್ಗಳು ಎಲ್ಲಿದಾವೆ ಅಂತ ತೋರಿಸ್ತೀನಿ ಬನ್ನಿ ಅಂತ ಶಿಕ್ಷಕ ಕರ್ಕೊಂಡೋಗ್ತಾರೆ ಪಾಲ್ ಅಂಡ್ ಗ್ಯಾಂಗ್ ಅನ್ನ. ಅಲ್ಲಿ ಅಟ್ರಿಡೀಸ್ ವಂಶಜರ ಫಿಂಗರ್ ಪ್ರಿಂಟ್ ಇಂದ ಲಾಕ್ ಆಗಿರುವ ಎಷ್ಟೊಂದು ಸುಮಾರು ತೊಂಬತ್ತೊಂಬತ್ತೈದು ಅಟಾಮಿಕ್ ನ್ಯೂಕ್ಲಿಯರ್ ಬಾಂಬ್ಗಳು ಇವರಿಗೆ ಸಿಗ್ತವೆ. ಇದರಿಂದ ಇಡೀ ಗ್ರಹವನ್ನೇ ಡೆಸ್ಟ್ರಾಯ್ ಮಾಡುವಷ್ಟು ಪವರ್ ಸಿಕ್ಕಂಗಾಯ್ತು ಪಾಲ್ಗೆ. ಈ ಕಡೆ ದಕ್ಷಿಣಕ್ಕೆ ಹೋಗಿರುವ ಮದರ್ ರೆವರೆಂಡ್ ಏನ್ ಮಾಡ್ತವ್ರೆ, ಮಸಯ್ಯ ಬರ್ತಾರೆ ನಿಮ್ಮನ್ನೆಲ್ಲ ರಕ್ಷಣೆ ಮಾಡೋಕೆ ಅಂತ ಗುಲ್ಲೆಬ್ರಿಸ್ಬಿಟ್ಟವ್ರೆ. ಜನಗಳಲ್ಲಿ ತಮ್ಮ ಮಗನ ಬಗ್ಗೆ ಧಾರ್ಮಿಕ ನಂಬಿಕೆಯನ್ನ ಹುಟ್ಟಿಸ್ತಿದ್ದಾರೆ. ಈ ಕಡೆ ಉತ್ತರದಲ್ಲಿರುವ ಪಾಲ್ ಎಲ್ಲ ಸ್ಪೈಸ್ ಕಾರ್ಖಾನೆಗಳ ಮೇಲೆ ಅಟ್ಯಾಕ್ ಮಾಡಿ ಸ್ಪೈಸ್ ಗಳ ಪ್ರೊಡಕ್ಷನ್ ಅನ್ನೇ ಸ್ಟಾಪ್ ಮಾಡಿಸ್ಬಿಟ್ಟವ್ರೆ. ಈ ಕಡೆ ಎಂಪರರ್ಗೆ ಎಂಪರರ್ ನ ಮಗಳಿಗೂ ಈ ವಿಚಾರ ಗೊತ್ತಾಗತ್ತೆ. ಎಂಪರರ್ ನ ಮಗಳು ನಿರ್ಧಾರ ಮಾಡ್ತಾರೆ, ಇವೆಲ್ಲ ಆಗ್ತಿರೋದು ಒಳ್ಳೇದಕ್ಕಲ್ಲ, ದೊಡ್ಡ ಯುದ್ಧ ಆಗುವ ಸಂಭವ ಇದೆ ಅಂತ. ಈ ಕಡೆ ದಕ್ಷಿಣದಲ್ಲಿ ಸ್ಯಾಂಡ್ ವರ್ಮ್ ನಿಂದ ಅಂದ್ರೆ ಮಣ್ಣುಳದಿಂದ ತೆಗ್ದಿರುವ ವಾಟರ್ ಆಫ್ ಲೈಫ್ ಅಂದ್ರೆ ನೀಲಿ ಬಣ್ಣದ ವಿಷವನ್ನ ರೆವರೆಂಡ್ ಮದರ್ಗೆ ತೋರಿಸಲಾಗತ್ತೆ. ರೆವರೆಂಡ್ ಮದರ್ ಹೇಳ್ತಾರೆ, ನೆಕ್ಸ್ಟ್ ಟೈಮ್ ಇಲ್ಲಿಗೆ ಒಬ್ಬ ಹುಡುಗ ಬರ್ತಾನೆ, ಆತನಿಗೆ ಈ ವಿಷವನ್ನ ಕೊಡಿ, ಆತ ವಿಷವನ್ನ ಕುಡಿದು ಮಸೈಯಾಗಿ ಹೊರ ಬರ್ತಾನೆ ಅಂತ. ಈ ಕಡೆ ಆ ಸೈಕೋಪಾತ್ ಏನ್ ಮಾಡ್ತಾನೆ, ಈ ಗುಹೆಗಳ ಮೇಲೆಲ್ಲ ಹಳೆ ವೆಪನ್ ಗಳನ್ನ ತಗೊಂಡು ಅಟ್ಯಾಕ್ ಮಾಡಿ ಎಲ್ಲರನ್ನ ಡೆಸ್ಟ್ರಾಯ್ ಮಾಡ್ಬಿಡ್ತಾನೆ. ಗುಹೆನಲ್ಲಿ ಎಷ್ಟೊಂದ್ ಜನಗಳು ಸತ್ತೋಗ್ತಾರೆ. ಇದರಿಂದ ದಕ್ಷಿಣದಲ್ಲಿರುವ ವಾರ್ ಕೌನ್ಸಿಲ್ ಎಲ್ಲ ಲೀಡರ್ ಗಳನ್ನ ಮೀಟಿಂಗಿಗೆ ಕರೀತಾರೆ. ನಮ್ಮ ಜನಗಳ ಮೇಲೆ ಇವರೆಲ್ಲ ಅಟ್ಯಾಕ್ ಮಾಡೋರೆ, ಏನು ಮಾಡ್ಬೇಕು ಅಂತ ಮುಂದಿನ ನಿರ್ಧಾರ ತಗೊಳ್ಳೋಣ ಅಂತ. ಈಗ ಎಷ್ಟೊಂದ್ ಜನ ಇಲ್ಲಿ ಸತ್ತೋಗಿರೋದ್ರಿಂದ ಮಿಕ್ಕುಳಿದ ಜನಗಳಿಗೆ ಇಲ್ಲಿ ರಕ್ಷಣೆ ಸಿಗೋದಿಲ್ಲ ಅಂತ ಹೇಳಿ ಆ ಫ್ರೆಮೆನ್ ಗಳ ಲೀಡರ್ ಅಂದ್ರೆ ಸ್ಟಿಲ್ಗರ್ ಏನ್ ಹೇಳ್ತಾರೆ, ನೋಡಪ್ಪ ಪಾಲ್, ನೀನ್ ಲೀಡರ್ ಆಗು, ಎಲ್ಲಾ ಜನಗಳನ್ನ ದಕ್ಷಿಣದ ಭಾಗಕ್ಕೆ ಕರ್ಕೊಂಡು ಹೋಗ್ಬಿಡು ಅಂತ. ಬೈ the way, ದಕ್ಷಿಣ ಭಾಗ ಯಾಕೆ ಸೇಫ್ ಅಂತಂದ್ರೆ ಅಲ್ಲಿ ಸಿಕ್ಕಾಪಟ್ಟೆ ಸ್ಯಾಂಡ್ ಸ್ಟಾರ್ಮ್ ಬರ್ತಿರುತ್ತೆ, ಅಲ್ಲಿ ಯಾವ ಜನಗಳಿಗೂ ಬದುಕೋಕೆ ಸಾಧ್ಯ ಇಲ್ಲ ಅಂತ ಅನ್ಕೊಂಡಿರ್ತಾರೆ. ಬಟ್ ಫ್ರೆಮೆನ್ಗಳು ಅಲ್ಲಿ ಕೂಡ ಬದುಕಲಿಕ್ಕೆ ಸಾಧ್ಯ ಇದೆ. ಈಗ ಪಾಲ್, ನಾನು ಅಲ್ಲಿಗೆ ಈ ಜನಗಳನ್ನೆಲ್ಲ ಕರ್ಕೊಂಡು ಹೋಗೋದಿಲ್ಲ, ನಾನು ಅಲ್ಲಿಗೆ ಹೋದ್ರೆ ದೊಡ್ಡ ಯುದ್ಧ ಆಗತ್ತೆ, ಎಷ್ಟೊಂದ್ ಜನ ಸಾಯ್ತಾರೆ ಅಂತ ಮತ್ತದನ್ನೇ ಹೇಳ್ತಿದ್ದಾರೆ. ಬಟ್ ಜನಗಳೆಲ್ಲ ಇವರ ಮೇಲೆ ನಂಬಿಕೆ ಇಟ್ಟಿರೋದ್ರಿಂದ ಸರಿ ದಕ್ಷಿಣಕ್ಕೆ ಇವರನ್ನೆಲ್ಲ ಕರ್ಕೊಂಡು ಹೋಗ್ತೀನಿ ಅಂತ ಡಿಸೈಡ್ ಮಾಡ್ತಾರೆ. ದಕ್ಷಿಣದ ಕಡೆಗೆ ಹೊರಡ್ತಾರೆ. ಇಲ್ಲಿ ಚೆನ್ನಿಯ ಸ್ನೇಹಿತೆ ಮಾತ್ರ ಇರ್ತಾಳೆ, ಗುಪ್ತಚರಳ ಕೆಲಸ ಮಾಡ್ತಾ. ಆದ್ರೆ ಆ ಸೈಕೋಪಾತ್ ಕಡೆಯವರು ಇವಳನ್ನು ಹಿಡ್ಕೊಂಡ್ಬಿಡ್ತಾರೆ ಅಂಡ್ ಇವರ ಗುಹೆಯನ್ನೆಲ್ಲ ಮತ್ತೆ ಡೆಸ್ಟ್ರಾಯ್ ಮಾಡ್ತಾರೆ. ಈ ಕಡೆ ಪಾಲ್ ದಕ್ಷಿಣಕ್ಕೆ ಬರ್ತಾರೆ, ಅವರಿಗೆ ವಾಟರ್ ಆಫ್ ಲೈಫ್ ಅನ್ನ ಕೊಡಲಾಗತ್ತೆ, ಅದನ್ನ ಕುಡಿದು ಬಿಡ್ತಾರೆ. ಕುಡಿದ ನಂತರ ಇವರಿಗೆ ಮತ್ತೊಂದಷ್ಟು ವಿಷನ್ ಗಳು ಬರ್ತವೆ. ಬೈ the way, vision ಬರೋಕ್ ಮುಂಚೆ ಇವರು ಪ್ರಜ್ಞೆ ತಪ್ಪಿಬಿಡ್ತಾರೆ, ಇನ್ಫ್ಯಾಕ್ಟ್ ಸತ್ತೇ ಹೋಗಿರ್ತಾರೆ. ಈಗ ವಿಷನ್ ಅಲ್ಲಿ ಯಾರು ಬಂದವ್ರೆ? ಪಾಲ್ನ ತಂಗಿ ಬಂದವ್ರೆ. ಪಾಲ್ನ ಒಂದು ಸಮುದ್ರ ತೀರಕ್ಕೆ ಕರ್ಕೊಂಡು ಹೋಗೋರೆ. ಅಲ್ಲಿ ನಮ್ಮ ಕುಟುಂಬದ ಒಂದು ಸೀಕ್ರೆಟ್ ಅನ್ನ ನಿನ್ಗೆ ಹೇಳ್ತೀನಿ ಅಂತ ಒಂದು ಸೀಕ್ರೆಟ್ ಅನ್ನ ಹೇಳ್ತಾರೆ. ಆ ಸೀಕ್ರೆಟ್ ಏನು ಅಂತ ನಮ್ಗೆ ಮುಂದೆ ಗೊತ್ತಾಗುತ್ತೆ. ಈ ಕಡೆ ಚನ್ನಿಗೆ ಈ ವಿಚಾರ ಗೊತ್ತಾಗುತ್ತೆ, ಅಂದ್ರೆ ವಿಷ ಕುಡಿದ ವಿಚಾರ ಗೊತ್ತಾಗುತ್ತೆ. ಎದ್ದೋ ಬಿದ್ನೋ ಅಂತ ಅಲ್ಲಿಗೆ ಓಡಿ ಬರ್ತಾರೆ. ಆತ ಸತ್ತೋಗಿರೋದನ್ನ ನೋಡ್ತಾರೆ. ಅವ್ರ ಅಮ್ಮನ ಜೊತೆ ಜೋರಾಗಿ ಜಗಳ ಮಾಡ್ತಾರೆ, ನಿನ್ನಿಂದನೇ ಇದೆಲ್ಲ ಆಗಿದ್ದು, ನೀನೇ ಆತನ ಪ್ರಾಫಿಟ್ ಅದು ಇದು ಅಂತ ಏನೇನೋ ತಲೆಗೆ ತುಂಬಿಟ್ಟೆ ಅಂತ. ಆಗ ಸ್ಟಿಲ್ಗರ್ ಹೇಳ್ತಾರೆ, ನೋ ನೋ ನೋ, ಆತ ಒಬ್ಬ ಪ್ರಾಫೆಟ್, ಆತ ಮತ್ತೆ ಬದುಕಿ ಬರ್ತಾನೆ. ಬದುಕಿ ಬರಬೇಕು ಅಂದ್ರೆ ಮರಳುಗಾಡಿನ ವಯಸ್ಸಿಸ್ ಅಂತ ಹೆಸರಿಟ್ಕೊಂಡಿರುವ ಒಂದು ಹುಡುಗಿ ಬಂದು ಕಣ್ಣೀರ್ ಹಾಕಬೇಕು ಅಂತ ಹೇಳ್ತಾರೆ. ಬೇಸಿಕಲಿ ಆ ಹೆಸರು ಚೆನ್ನಿಗೆ ಇರುತ್ತೆ. ಸೊ ಚೆನ್ನಿ ತನ್ನ ಕಣ್ಣೀರಿನಿಂದ ವಾಟರ್ ಆಫ್ ಲೈಫ್ ನ ಮಿಕ್ಸ್ ಮಾಡಿ ಆತನ ತುಟಿಗೆ ಹಚ್ಚಿದ ತಕ್ಷಣ ಅವರು ಬದುಕಿ ಬಂದ್ಬಿಡ್ತಾರೆ. ಇದನ್ನ ನೋಡಿದ ಎಲ್ಲ ಜನಗಳು ಮತ್ತೆ ಈತನನ್ನ ಮಸ್ಸಯ್ಯ ಅಂತ ವರ್ಷಿಪ್ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ಎಲ್ರು ಮಂಡಿಯೂರಿ ಕೂತ್ ಬಿಡ್ತಾರೆ. ಬಟ್ ಚೆನ್ನಿ ಮಾತ್ರ ನನ್ನ ನೆನೆಸ್ಕೊಂಡಲೇ ವಿಷ ಕುಡ್ದ ಅಂತ ಕಪ್ಪಾಳಕ್ ಹೊಡೆದ್ ಬಿಡ್ತಾರೆ. ಕಬೀರ್ ಸಿಂಗ್ ಅನ್ಕೊಂಬಿಟ್ಟೆ ನಮೀನಿಂದ ನೀನು ಕಪಾಳು ಕೊಡಿತಿದ್ಯಲ್ಲೋ. ಎನಿವೆ ಎದ್ದು ಬಂದ ನಮ್ಮ ಪಾಲು ಅವ್ರ ಅಮ್ಮನ್ನ ಕರ್ಕೊಂಡೋಗಿ ಹೇಳ್ತಾರೆ, ಅಮ್ಮ ನನ್ಗೊಂದ್ ಸತ್ಯ ಗೊತ್ತಾಯ್ತು, ನೀನು ಆ ಬ್ಯಾರನ್ ಹರ್ಕೋನಿನ್ನ ಮಗಳು, ಈ ವಿಚಾರವನ್ನ ನನ್ಗೆ ಯಾಕೆ ಹೇಳಲಿಲ್ಲ? ಸೊ ಇದ್ರರ್ಥ ನಾವು ಕೂಡ ಹರ್ಕೋನಿನ್ ವಂಶಸ್ಥರಾಗಿದ್ದೀವಲ್ಲ ಅಂತ ಕೇಳ್ತಾರೆ. ಆಗ ಅವ್ರ ಅಮ್ಮ ಹೇಳ್ತಾರೆ, ನನಗೂ ಗೊತ್ತಾಗ್ಲಿಲ್ಲ, ನಾನು ಈ ನೀಲಿ ಕಲರ್ ವಿಷ ಕುಡಿದ ಮೇಲೆನೆ ಈ ವಿಚಾರ ನನಗೆ ಗೊತ್ತಾಗಿದ್ದು ಅಂತ ಅವ್ರಮ್ಮ ಹೇಳ್ತಾರೆ. ಸೊ ಅಪ್ಪ ಅಟ್ರಿಡೀಸು, ಅಮ್ಮ ಹರ್ಕೋನಿನ್ನು, ಮಗಂಗೀಗ ಟೆನ್ಷನ್. ಈ ಕಡೆ ಫ್ರೆಮೆನ್ನ ಎಲ್ಲಾ ಗುಂಪಿನವರು ಸೇರ್ಕೊಂಡು ರೆವರೆಂಡ್ ಮದರ್ ಜೊತೆ ಮಾತಾಡ್ತಿದ್ದಾರೆ, ಒಂದು ಸಭೆ ಕರ್ತಿದ್ದಾರೆ, ಏನ್ ಫ್ಯೂಚರ್ ಏನ್ ಕತೆ ಅಂತ. ಅಲ್ಲಿಗೆ ಪಾಲ್ ಬರ್ತಾರೆ. ಬೇರೆ ಸಮುದಾಯದವರೆಲ್ಲ ಹೇಳ್ತಾರೆ, ಪಾಲ್ ನೀವು ಮಾತಾಡಂಗಿಲ್ಲ, ನೀವು ಮಾತಾಡ್ಬೇಕು ಅಂದ್ರೆ ನಿಮ್ಮ ಲೀಡರ್ ಸ್ಟೆಲ್ಗರ್ನ ಸಾಯಿಸ್ಬಿಟ್ಟು ನೀವು ಲೀಡರ್ ಆಗಿ ಆನಂತರ ಮಾತಾಡ್ಬೇಕು ಅಂತ. ಬಟ್ ಪಾಲ್ ಈ ಸಂಪ್ರದಾಯ ನನಗೆ ಇಷ್ಟ ಇಲ್ಲ, ನಾನು ಇದನ್ನ ಬ್ರೇಕ್ ಮಾಡ್ತೀನಿ ಅಂತ ಹೇಳ್ತಾರೆ. ಇವರೇ ಮಾತಾಡ್ಲಿಕ್ಕೆ ಶುರು ಮಾಡ್ತಾರೆ. ಅಂಡ್ ನಾನು ನಿಮ್ಮನ್ನೆಲ್ಲ ರಕ್ಷಣೆ ಮಾಡೋಕ್ ಬಂದಿರುವ ಮಸಯ್ಯ, ನಾನು ನಿಮ್ಮನ್ನೆಲ್ಲ ಸ್ವರ್ಗದಡೆಗೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳ್ತಾರೆ. ಅಂಡ್ ಯಾರಾದ್ರೂ ನನ್ನ ವಿರುದ್ಧ ಬಂದ್ರೆ ಅವ್ರನ್ನೆಲ್ಲ ಮುಗಿಸ್ಬಿಡ್ತೀನಿ ಅಂತ ಅವಾಜ್ ಹಾಕ್ತಾರೆ. ಯಾರು ಇವರ ವಿರುದ್ಧ ನಡೆಯೋಕೆ ಧೈರ್ಯ ತೋರಿಸೋದಿಲ್ಲ. ಅಂಡ್ ಎಲ್ರು ಇವರನ್ನ ಪ್ರಾಫಿಟ್ ಅಂತ ಸ್ವೀಕಾರ ಮಾಡ್ಬಿಡ್ತಾರೆ. ಅಂಡ್ ತನ್ನ ಕೈನಲ್ಲಿರುವ ತನ್ನ ಅಪ್ಪನ ಮುದ್ರಿಕೆನ ತಗೊಂಡು ಎಂಪರರ್ಗೆ ಒಂದು ಪತ್ರವನ್ನ ಬರೆದು ಕಳಿಸ್ತಾರೆ. ಪತ್ರದಲ್ಲಿ ಪಾಲ್ ಅವರು ಎಂಪರರ್ನ ಸಿಂಹಾಸನಕ್ಕೆ ಚಾಲೆಂಜ್ ಮಾಡ್ತಿದ್ದಾರೆ. ಈ ಲೆಟರ್ ನ ಎಂಪರರ್ ನೋಡ್ತಾರೆ, ಎಂಪರರ್ನ ಮಗಳು ನೋಡ್ತಾರೆ, ಎಂಪರರ್ನ ರೆವರೆಂಡ್ ಮದರ್ಗೆ ಕೂಡ ಗೊತ್ತಾಗತ್ತೆ. ಮಗಳಿಗೆ ಈಗ ಗೊತ್ತಾಗತ್ತೆ ಪಾಲ್ ಅವರ ಅಪ್ಪನ ವಂಶವನ್ನ ನಿರ್ವಂಶ ಮಾಡ್ಲಿಕ್ಕೆ ಐಡಿಯಾ ಕೊಟ್ಟಿದ್ದು ಎಂಪರರ್ಗೆ ನಮ್ಮ ರೆವರೆಂಡ್ ಮದರ್ ಅಂತ. ಅಂಡ್ ರೆವರೆಂಡ್ ಮದರ್ ಇದನ್ನ ಸಮರ್ಥನೆ ಮಾಡ್ಕೊಂತಾರೆ. ಆತ ಒಂದಲ್ಲ ಒಂದಿನ ನಿಮ್ಮ ಅಪ್ಪನಿಗೆ ಚಾಲೆಂಜ್ ಮಾಡುವ ಸಂಭವ ಇತ್ತು, ಆ ಕಾರಣದಿಂದ ಅವರ ವಂಶವನ್ನ ನಿರ್ವಂಶ ಮಾಡಬೇಕಾಗಿತ್ತು ಅಂತ. ಈಗ ಎಂಪರರ್ ಯಾರೋ ಚಿಲ್ರೆ ಪಲ್ರೆ ಮಸಯ್ಯ ನನ್ಗೆ ಚಾಲೆಂಜ್ ಮಾಡ್ತಾನೆ ಅಂತ ಡೈರೆಕ್ಟ್ ತನ್ನ ರೆವರೆಂಡ್ ಮದರ್ ಮಗಳು ಎಲ್ಲಾರನ್ನು ಕರ್ಕೊಂಡು ಸೈನ್ಯದೊಟ್ಟಿಗೆ ಅರಾಕಿಸ್ ಗ್ರಹಕ್ಕೆ ಹೊರಟು ಬಿಡ್ತಾನೆ. ಅಲ್ಲಿ ಬ್ಯಾರನ್ಗೆ ಹೇಳ್ತಾನೆ, ಯಾವನವನು ಮಸಯ್ಯ ನನಗೆ ಆವಾಜ್ ಹಾಕ್ತಾನಲ್ಲ, ಅವನ ಬಗ್ಗೆ ಏನಾದ್ರು ಇನ್ಫಾರ್ಮೇಶನ್ ಗೊತ್ತಾ ಅಂತ. ಬ್ಯಾರನ್ ಆಗ ಅಲ್ಪ ಸ್ವಲ್ಪ ತನಗೆ ಗೊತ್ತಿರುವ ಇನ್ಫಾರ್ಮೇಶನ್ ಅನ್ನ ಕೊಡ್ತಾರೆ. ಈ ಇನ್ಫಾರ್ಮೇಶನ್ ಏನಕ್ಕೂ ಸಾಕಾಗೋದಿಲ್ಲ ಅಂತ ಅಂದ ಎಂಪರರ್ ಎಗರಾಡ್ತಾರೆ. ಅಂಡ್ ಹೇಳ್ತಾರೆ, ನನಗೆ ಲೆಟರ್ ಬರ್ದಿರೋದು ಬೇರೆ ಯಾರು ಅಲ್ಲ, ಡ್ಯೂಕ್ ಆಫ್ ಅರಾಕಿಸ್ ಅಂದ್ರೆ ಪಾಲ್, ಆತ ಬದುಕಿರೋದು ನಿನಗೆ ಗೊತ್ತೇ ಇಲ್ಲ, ನೀನ್ ನನ್ಗೆ ಇನ್ಫಾರ್ಮೇಶನ್ ತಿಳಿಸ್ಲಿಲ್ಲ ಅಂತ ಬ್ಯಾರನ್ ಬ್ಯಾಕ್ ಸಪೋರ್ಟ್ ಗೆ ಇರುವ ಯಂತ್ರವನ್ನ ಹೊಡೆದಾಕಿ ಬಿಡ್ತಾರೆ ತನ್ನ ಸೈನಿಕರ ಮುಖಾಂತರ. ಈ ಕಡೆ ಪಾಲ್ ಎಂಪರರ್ಗೆ ಚಾಲೆಂಜ್ ಮಾಡಿದ್ದು ಆತನನ್ನ ಈ ಗ್ರಹಕ್ಕೆ ಕರ್ಸ್ಕೊಳ್ಳಿಕ್ಕೆ, ಆತನ ಟ್ರ್ಯಾಪ್ ಮಾಡೋಕೆ. ಈಗ ಮಣ್ಣುಳಗಳಿಂದ ಒಂದು ದೊಡ್ಡ ಸ್ಯಾಂಡ್ ಸ್ಟಾರ್ಮ್ ಅನ್ನ ಕ್ರಿಯೇಟ್ ಮಾಡ್ಬಿಟ್ಟು ಎಂಪರರ್ ಇರುವ ಜಾಗಕ್ಕೆ ಆ ಸ್ಯಾಂಡ್ ಸ್ಟಾರ್ಮ್ ಅನ್ನ ಕಳಿಸ್ಲಿಕ್ಕೆ ಇವರೆಲ್ಲ ಟ್ರೈ ಮಾಡ್ತಾರೆ. ಅಂದ್ರೆ ಯಾರು ಪಾಲ್ ಕಡೆಯವರು. ಆದ್ರೆ ಅಲ್ಲಿ ದೊಡ್ಡ ದೊಡ್ಡ ಬೆಟ್ಟಗಳಿದಾವೆ, ಮಣ್ಣುಳಗಳು ಆ ಬೆಟ್ಟವನ್ನ ದಾಟಿ ಹೋಗ್ಲಿಕ್ಕೆ ಆಗೋದಿಲ್ಲ, ಸ್ಯಾಂಡ್ ಸ್ಟಾರ್ಮ್ ಕೂಡ ಹೋಗ್ಲಿಕ್ಕೆ ಆಗೋದಿಲ್ಲ. ಸೊ ಬೆಟ್ಟವನ್ನ ಅಟಾಮಿಕ್ ಬಾಂಬ್ ಯೂಸ್ ಮಾಡ್ಕೊಂಡು ಬ್ಲಾಸ್ಟ್ ಮಾಡ್ಬಿಡ್ತಾರೆ ಯಾರು ಪಾಲ್. ಅಂಡ್ ಸ್ಯಾಂಡ್ ಬಾಂಬ್ ಗಳ ಮೇಲೆ ಮಣ್ಣುಳದ ಮೇಲೆ ಕುತ್ಕೊಂಡು ಫ್ರೆಮೆನ್ಗಳು ಪಾಲ್ ಎಲ್ಲಾರು ಸೇರ್ಕೊಂಡು ಆ ಎಂಪರರ್ ನ ಸೈನ್ಯದ ಮೇಲೆ ಅಟ್ಯಾಕ್ ಮಾಡ್ತಾರೆ. ಮೂರು ದಿಕ್ಕುಗಳಿಂದ ಈ ಸೈನ್ಯದ ಮೇಲೆ ಅಟ್ಯಾಕ್ ಆಗತ್ತೆ. ಅಂಡ್ ಎಲ್ಲರನ್ನ ಹೊಡೆದು ಎಂಪರರ್ ಕೂತಿರುವ ಸಿಂಹಾಸನದ ಅಂದ್ರೆ ಸಿಂಹಾಸನ ಇರುವ ಜಾಗಕ್ಕೆ ಬರ್ತಾರೆ. ಅಲ್ಲಿ ಬ್ಯಾರನ್ಗೆ ಹಾಯ್ ತಾತ ಅಂತ ಹೇಳ್ಬಿಟ್ಟು ಆತನ ಕತ್ತಿಗೆ ಚುಚ್ಚಿಬಿಟ್ಟು ತನ್ನ ಸ್ವಂತ ತಾತನೇ ಸಾಯಿಸ್ಬಿಡ್ತಾರೆ. ನಂತರ ಮಹಾರಾಜನ್ನು ಬಂದಿ ಮಾಡ್ಬಿಡ್ತಾರೆ. ಮಹಾರಾಜ ಅಂದ್ರೆ ಯಾರು? ಎಂಪರರು. ಅಂಡ್ ಎಲ್ಲ ಬಂಧನದಲ್ಲಿರುವವರನ್ನ ಒಂದು ರೂಮ್ಗೆ ಸೇರಿಸ್ತಾರೆ. ತನ್ನ ಸೈನಿಕರಿಗೆ ಹೇಳಿ ಎಂಪರರ್ನ ಸೈನಿಕರ ಮೇಲೆ ಅಟ್ಯಾಕ್ ಮಾಡಿಸ್ತಾರೆ. ಬಟಿಸ್ಟಾನು ಸಾಯಿಸ್ತಾರೆ. ಎಲ್ಲ ಸೈನಿಕರ ಶವಗಳನ್ನ ಅಟ್ರಿಡೀಸ್ ಗಳನ್ನ ಅವ್ರು ಹೆಂಗ್ ಸುಟ್ಟಾಕಿದ್ರು ಇವರು ಹಂಗೆ ಸುಟ್ಟಾಕ್ತಾರೆ. ಅಂಡ್ ಮತ್ತೆ ಎಂಪರರ್ ಮತ್ತೆ ಬಂಧನದಲ್ಲಿರುವ ಜನಗಳ ಹತ್ರಕ್ಕೆ ಹೋಗ್ಬಿಟ್ಟು ಅಲ್ಲಿ ಚೆನ್ನಿ ನಿಂತಿರ್ತಾಳೆ. ಚೆನ್ನಿಗೆ ಹೇಳ್ತಾರೆ, ಪಾಲ್ ನಾನ್ ಸಾಯೋವರೆಗೂ ನಿನ್ನನ್ನೇ ಪ್ರೀತಿಸ್ತೀನಿ ಅಂತ.
ನಂತರ ಎಂಪರರ್ನ ಹತ್ರಕ್ಕೆ ಹೋಗಿ ತನ್ನ ಪರಿಚಯವನ್ನ ಮಾಡ್ಕೊಂತಾರೆ. ನಾನು ಡ್ಯೂಕ್ ಆಫ್ ಅರಾಕೆಸ್, ನನ್ನ ಅಪ್ಪನ್ನ ನೀನೇ ಅಲ್ವಾ ಸಾಯಿಸಿದ್ದು ಅಂತ. ಜೊತೆಗೆ ಈಗ ಎಂಪರರ್ನ ಸಹಾಯಕ್ಕೆ ಬೇರೆ ಹೌಸ್ಗಳು ಬರ್ತಿದಾವೆ ವಾರ್ಶಿಪ್ ನಲ್ಲಿ. ಅವ್ರಿಗೆಲ್ಲ ಒಂದು ಮೆಸೇಜ್ ನ ಕಳಿಸ್ತಾರೆ, ನೀವೇನಾದ್ರೂ ನಮ್ಮ ಮೇಲೆ ಅಟ್ಯಾಕ್ ಮಾಡಿದ್ರೆ ನಾವು ಅಟಾಮಿಕ್ ಬಾಂಬ್ ಅನ್ನ ಯೂಸ್ ಮಾಡ್ಕೊಂಡು ಎಲ್ಲ ಸ್ಪೈಸ್ ನ ಧ್ವಂಸ ಮಾಡ್ಬಿಡ್ತೀವಿ ಅಂತ. ಅಂಡ್ ಎಂಪರರ್ಗೆ ಹೇಳ್ತಾರೆ, ನೀನು ಮಾಡಿದ್ದಕ್ಕೆ ಪಶ್ಚಾತ್ತಾಪವಾಗಿ ನಿನ್ನ ಮಗಳನ್ನ ನನಗೆ ಮದುವೆ ಮಾಡ್ಕೊಡು, ನಾನು ಸಾಮ್ರಾಜ್ಯವನ್ನ ಆಳ್ವಿಕೆ ಮಾಡ್ತೀನಿ ಅಂತ. ಇದನ್ನ ಕೇಳಿ ಚನ್ನಿ ಫುಲ್ ಬೇಜಾರಾಗ್ತಾರೆ, ಯಾಕೆ ಹೃದಯ ಹೊಡೆದೋಗುತ್ತೆ. ಅಂಡ್ ಎಂಪರರ್ಗೆ ಚಾಲೆಂಜ್ ಮಾಡ್ತಾರೆ, ನೀನ್ ನನ್ನೇನಾದ್ರೂ ಚಾಲೆಂಜ್ ಮಾಡ್ಬೇಕು ಅಂದ್ರೆ ನೀನು ಬಾ ನನ್ ಜೊತೆ ಫೈಟ್ ಆಡ್ಲಿಕ್ಕೆ, ಅಥವಾ ನಿನ್ ಕಡೆ ಯಾವನ್ನಾದ್ರೂ ಒಬ್ಬನ ನೇಮ್ಸು, ಆ ಫೈಟಿಂಗ್ ನಲ್ಲಿ ಯಾರು ವಿನ್ ಆಗ್ತಾರೋ ಅವರು ಸಾಮ್ರಾಜ್ಯಾಧಿಪತಿ ಆಗ್ತಾರೆ ಅಂತ. ಆಗ ಬ್ಯಾರನ್ನ ಎರಡನೇ ತರ್ಲೆ ಸೈಕಾಟಿಕ್ ಕಸಿನ್ ನಾನು ಮಹಾರಾಜನ ಪರ ಯುದ್ಧ ಮಾಡ್ತೀನಿ ಅಂತ ಬರ್ತಾನೆ. ಇಬ್ರು ಹೊಡೆದಾಡ್ತಾರೆ. ಆ ಸೈಕಾಟಿಕ್ ಕಸಿನ್ ನಮ್ಮ ಪಾಲ್ಗೆ ಚುಚ್ಚು ಬಿಡ್ತಾನೆ. ಬಟ್ ಪಾಲ್ ಅದೇ ಚಾಕು ತಗೊಂಡು ಆ ಸೈಕಾಟಿಕ್ ಕಸನ್ಗೆ ಮತ್ತೆ ಚುಚ್ಚಿ ಆತನನ್ನ ಸಾಯಿಸ್ಬಿಡ್ತಾರೆ. ಅದಾದ್ಮೇಲೆ ಪಾಲ್ ಮಹಾರಾಜನ ಹತ್ರಕ್ಕೆ ಹೋಗ್ತಾರೆ. ಆಗ ರಾಜ್ಕುಮಾರಿ ಹೇಳ್ತಾರೆ, ನೋ ನೋ ನೋ, ನಮ್ಮ ಅಪ್ಪನ ಸಾಯಿಸ್ಬೇಡ, ನೀನ್ ಸಾಯಿಸ್ದಲೆ ಹಂಗೆ ಬಿಟ್ರೆ ನಾನು ನಿನ್ನನ್ನು ಮದ್ವೆ ಆಗ್ಲಿಕ್ಕೆ ರೆಡಿ ಆಗ್ತೀನಿ, ನೀನು ಸಾಮ್ರಾಜ್ಯಾಧಿಪತಿ ಆಗಬಹುದು ಅಂತ. ಅಂಡ್ ಆಗ ಪಾಲ್ ಕೈನ ಮುಂದೆ ಮಾಡಿ ಎಂಪರರ್ಗೆ ನನ್ನ ಕೈಗೆ ಮುತ್ಕೊಡು, ನಿನ್ನ ಸೋಲನ್ನ ಒಪ್ಕೋ ಅಂತ ಹೇಳ್ತಾರೆ. ಎಂಪರರ್ ಹಂಗೆ ಮಾಡ್ತಾರೆ. ಅಂಡ್ ಪಾಲ್ ಮತ್ತೆ ಆ ರಾಜ್ಕುಮಾರಿಯ ಮದುವೆ ಆಲ್ಮೋಸ್ಟ್ ಸೆಟ್ ಆಗುತ್ತೆ. ಇದನ್ನ ನೋಡಿ ಚನ್ನಿ ಬೇಜಾರ್ ಮಾಡ್ಕೊಂಡು ಅಲ್ಲಿಂದ ಹೋಗ್ಬಿಡ್ತಾರೆ. ಆಗ ಪಾಲ್ನ ಶಿಕ್ಷಕ ಬಂದ್ ಹೇಳ್ತಾರೆ, ಬೇರೆ ಹೌಸ್ಗಳು ನೀನು ಎಂಪರರ್ ಆಗೋದನ್ನ ಒಪ್ತಾ ಇಲ್ಲ, ಏನ್ ಮಾಡೋಣ ಅಂತ. ಆಗ ಪಾಲ್ ಅವರನ್ನು ಸ್ವರ್ಗ ಕಳಿಸ್ಬಿಡೋಣ ಅಂತ ಅವರ ವಿರುದ್ಧ ಯುದ್ಧಕ್ಕೆ ಸಿದ್ಧರಾಗ್ತಾರೆ. ಆಗ ಲೇಡಿ ಜೆಸ್ಸಿಕಾ ಹೊಟ್ಟೆಲಿರುವ ಮಗು ಲೇಡಿ ಜೆಸ್ಸಿಕಾನ ಕೇಳತ್ತೆ ಏನಾಗ್ತಿದೆ ಅಂತ. ಆಗ ಲೇಡಿ ಜೆಸ್ಸಿಕಾ ಹೇಳ್ತಾರೆ, ನಿಮ್ಮಣ್ಣ ಧರ್ಮ ಯುದ್ಧಕ್ಕೆ ಸಿದ್ಧನಾಗ್ತಿದ್ದಾನೆ ಅಂತ. ಅಂಡ್ ಚನ್ನಿ ಒಬ್ಳೇನೆ ಉತ್ತರದ ಕಡೆಗೆ ಮತ್ತೆ ಪ್ರಯಾಣ ಬೆಳೆಸ್ಲಿಕ್ಕೆ ಸಿದ್ಧಳಾಗ್ತಾಳೆ. ಅಲ್ಲಿಗೆ ಮೂವಿ ಎಂಡ್ ಆಗುತ್ತೆ. ಇದು Dune Part ಟೂ ನ ಕತೆ. Thank you so much watching. Take care, bye. Jai Hind, Jai Karnataka.